ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಮುಧೋಳ ತಾಲೂಕು ಮೆಟ್ಗುಡ್ ಒಳಗದೀನಿ ನಾನು. ಇಲ್ಲಿ ಹನುಮಂತ ಮೆರೆಕರ್ ಅವರು ಒಂದು ಬೀಟಲ್ ತಳಿಯ ಒಂದು ಆಡುಗಳನ್ನ ಇವರು ಸಾಕಾಣಿಕೆ ಮಾಡ್ಯಾರ. ಅದರೊಳಗೂ ವಿಶೇಷತೆ ಏನಪ್ಪಾ ಅಂದ್ರ ಇಲ್ಲಿ ಲಕ್ಷಾಂತರ ರೂಪಾಯಿ ಆಡದ ಒಂದೊಂದು ಮರಿ ಕೂಡ 30,000 25,000 ರೂಪಾಯಿ. ಹುಟ್ಟಿ 10 ದಿನ ಆಗಿರ್ಬೋದು, 15 ದಿನ, ಒಂದು ತಿಂಗಳಾದ್ರೂ ಕೂಡ ಇಲ್ಲಿ 25,000ಕ್ಕೆ ಮಾರ್ತಾರೆ. ಹಾಗಾಗಿ ಇದನ್ನೆಲ್ಲ ನೋಡ್ಕೇಶ್ ನನಗೂ ಇದ್ರದ್ದು ಏನು ಹಿನ್ನೆಲೆ ಅಂತ ತಿಳಿಬೇಕಂತೇಳಿ ಇವತ್ತು ನಾನು ಮೆಟ್ಗುಡ್ ಒಳಗ ಹನುಮಂತ ಮೆರಕರ್ ಅವರ ಒಂದು ಫಾರ್ಮ್ ಒಳಗೆ ನಾನು ಅದಿನಿಲ್ಲಿ. ಆ ಲಕ್ಷ ರೂಪಾಯಿದು ಆಡದ ಇಲ್ಲಿ 2 ಲಕ್ಷ ರೂಪಾಯಿದು ಆಡೈತಿ. ಇದನ್ನ ನನ್ನ ಸಬ್ಸ್ಕ್ರೈಬರ್ ನೀವೇನಾರು ಆಗಿದ್ರೆ ನೋಡಿದ್ರೆ ಪಕ್ಕ ನೀವು ಒಮ್ಮೆ ಶಾಕ್ ಆಗ್ತೀರಿ. ಯಾಕಪ್ಪ ಅಂದ್ರೆ ಈ ರೀತಿಯಾದ ಒಂದು ವಿಡಿಯೋನ ನಾನು ನನ್ನ ಚಾನಲ್ಗ ಇದು ಮೊದಲನೇ ಬಾರಿ ಅಂತ ನಾನು ಅನ್ಕೊಂಡಿನಿ. ಆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಲಿ ಅಂದ್ರೆ ಪಟ್ನ ಲೈಕ್ ಮಾಡ್ಕೊರಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ವಿಡಿಯೋನ ಶುರು ಮಾಡೋಣ, ಬರೀ ವಿಡಿಯೋ ಶುರು ಮಾಡೋಣ.
ಸರ್ ಮಾರ್ಕೆಟಿಂಗ್ ನೋಡ್ರಿ, ನಾವು ಸಂತೆ ಗಿಂತಿ ಹೋದರೆ ಇವಕ್ಕೆ ಯಾವುದು ವ್ಯಾಲ್ಯೂ ಇಲ್ಲ
ಹಾಂ, ಈಗ ಸಂತಿಗೆ ಹೋದ್ರೆ ಹೆಂಗೆ ಯಾವ ಥರ ವ್ಯಾಲ್ಯೂ ಮಾಡ್ತಾರೆ?
ಸರ್. ಸಂತೆಗೆ ಹೋದರೆ ನಿಮ್ಗೆ ಮಟನ್ ಪರ್ಪಸ್ ವ್ಯಾಲ್ಯೂ ಇರುತ್ತೆ.
ಹಾಂ ಹಾಂ ಹೌದು.
ಹಾಂ, ನೀವು ಬಾಬ್ ದಯವಿಟ್ಟು ಯಾರಾದರೂ ಸಂತಿಗೆ ಹೋಗಿ ಮಾರ್ತಂದ್ರೆ ಈ ತಳಿ ಮಾಡೋಕ್ಕೆ ಹೋಗ್ಬಿಡ್ರಿ. ಒಟ್ಟೆ ಅವ್ರ ಹತ್ರ ಕಿಂಗ್ ಅಂತ ಒಂದು ಬ್ಲಡ್ ಲೈನ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಹುಟ್ಟಿದ ಮರಿನೇ ಕೊಡ್ತಾರೆ 2 ಲಕ್ಷ 2.5 ಲಕ್ಷ.
ಅಬ್ಬಬ್ಬಬ್ಬ.
ಮತ್ತು ಇಲ್ಲಿ ಒಬ್ಬರು ಮಹಾರಾಷ್ಟ್ರದಾಗ ನಾಸಿಕ್ದಾಗ ಒಬ್ಬರು ಸಾಲಿಮಾಬ್ ಅಂತ ಅದಾರೆ, ಅವ್ರ ಕಡೆನೂ ಕೂಡ ಒಂದು ಭಾಳ ಆಡಿಲ್ಲ, ಒಂದು 8 ರಿಂದ 10 ಆಡುಗಳು ಅದಾವ್ರಿ.
ಹಾಂ ಸರ್. ಹಾಂ ಹಾಂ
ಭಾರಿ ಸೂಪರ್ ಕ್ವಾಲಿಟಿ ಸರ್.
ಹೌದು.
ನಮ್ಮ ಕ್ವಾಲಿಟಿ ಐತಂದ್ರೆ ನಮ್ದೇನು ಇಲ್ಲ ಸರ್ ಅವ್ರ ಮುಂದೆ.
ಇದಕ್ಕಿಂತ ಕ್ವಾಲಿಟಿ.
ಸರ್ ಅವ್ರ ಕಡೆ ಸ್ಟಾರ್ಟಿಂಗ್ ಏನೋ ಒಂದು 10 ಲಕ್ಷಕ್ಕೊಂದು ಆಡೋದು.
ಶಾಬಾಷ್.
ಅವ್ರು ಮರಿ ಕೊಡೋದು ಸರ್, ಹುಟ್ಟಿದ ಒಂದು 3 ತಿಂಗಳ ಮರಿನೇ 2.5-3 ಲಕ್ಷ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ನಂದೇ ಹತ್ರ ಇದ್ರ ಕಾಸ್ಟ್ ಬಂದು ನಾನು ತಂದಿರೋ ಸರ್ ಅದಕ್ಕೆ 1,09,000.
ಹ್ಞೂ ರೀ.
ಇವಾಗ ನನ್ನ ಹತ್ರ ಗಿರಾಕಿ ಕೇಳ್ತಾ ಇದ್ದಾರೆ 1.5 ಲಕ್ಷ ಕೇಳ್ತಾ ಇದ್ದಾರೆ. ಹಾಂ, ಇದ್ರೊಳಗಿನ ಮರಿ ಸರ್ ಯಾವತ್ತು ನಿಮಗೆ 50,000 ಮೇಲೆ ಹೋಗುತ್ತೆ ತಲೆಯಾಗಿರಲಿ.
1.5 ಲಕ್ಷ ನಿಮ್ಮ ಗಿರಾಕಿನ ಕೇಳತ್ತಾರ. 50,000 3 ತಿಂಗಳು ಮರಿ.
ಹಾಂ ಸರ್ ನಮಸ್ತೆ, ನಾನು ಬಾಗಲಕೋಟೆ ಡಿಸ್ಟಿಕ್ ಮುಧೋಳ್ ತಾಲೂಕು ಮೆಟಗುಡ್ ಗ್ರಾಮ. ನಾನು ಇತ್ತಿತ್ತಲೇ ಯಾವ ಬಿಸ್ನೆಸ್ದಾಗೂ ಲಾಸ್ ಇರೋ ಕಾರಣ ನಾನು ಇದಕ್ಕೆ ಮುಂಚೆ JCB tipper ಈ ಥರ ಎಲ್ಲ ಬಿಸ್ನೆಸ್ ಮಾಡಕತ್ತೀನಿ. ಅದ್ರಾಗ ಲಾಸ್ ಬಂದ ತಕ್ಷಣ ನಾನು ನನ್ನ ಹೊಲದಲ್ಲೇ ನಾನು ಏನಾದರೂ ಮಾಡ್ಬೇಕಂತ ಹೇಳಿ ಆಡು ಸಾಕಾಣಿಕೆ ಮಾಡಾಕ್ತೀನಿ. ವಿಶೇಷವಾದ ತಳಿ ಇದು, ಮೂಲತಃ ಬಂದ್ಬಿಟ್ಟು ಪಂಜಾಬ್ ಬೀಟಲ್ ಅಂತ ಹೇಳಿ. ಹೆವಿ ಗ್ರೋತ್ ಬರುತ್ತೆ, ಹಾಲು ಮತ್ತು ಉತ್ತಮವಾದ ಇದ್ರೊಳಗೆ ಮೀಟ್ರೂ ಕೂಡ ಭಾಳ ಒಳ್ಳೇದು ಬರುತ್ತೆ. ಇದು ಆ್ಯಕ್ಚುಲಿ ಇದ್ರ ಪರಿಚಯ ಮಾಡ್ಕೊಡ್ಬೇಕಂತ ನಿಮ್ಗೆ. ಇದು 13 ತಿಂಗಳು ಮರಿ ಐತ್ರಿ. ಹಾಂ, ಇದು 2 ಹಲ್ನಾಗ ಐತಿ ಫ್ರೆಶ್. 110 kg weight ಐತಿ, 44 ಹೈಟ್ ಐತಿ. ಒಳ್ಳೆ ಬ್ರೀಡ್. ಇದ್ರ ತಂದೆ ತಾಯಿ ಭಾಳ ಹೆಸರು ಮಾಡಿದಾವೆ ಮಹಾರಾಷ್ಟ್ರದಾಗ. ಇದ್ರ ಕಿವಿ ಬಂದ್ಬಿಟ್ಟು ಇವಾಗ 18.5 ಕಿವಿ ಐತ್ರಿ. ಒಂದು 19, 19.5 ಮಟ್ಟ ಕಿವಿ ಹೋಗ್ಬೋದು. ಒಂದು 46ವರೆಗೆ ಹೈಟ್ ಹೋಗುತ್ತೆ. ಬ್ರೀಡರ್ ಯಾವಾಗಿದ್ರು ಎಕ್ದಮ್ ಟಾಪ್ ಕ್ವಾಲಿಟಿ ಸೆಲೆಕ್ಷನ್ ಇರ್ಬೇಕು ಸರ್ ನಿಮ್ಮ ಹತ್ರ. ಸರ್ ಆ್ಯಕ್ಚುಲಿ ಈ ಫಾರ್ಮ್ ಮಾಡಿದ್ದು ಟಗರ್ ಮರಿ ಸಾಕಾಣಿಕೆ ಮಾಡ್ಬೇಕಂತೇಳಿ ನಾನು ಫಾರ್ಮ್ ಸ್ಟಾರ್ಟ್ ಮಾಡಿದ್ದು.
ಹಾಂ ಸರ್.
ಬಟ್ ಟಗರ್ ಮರಿ ಯಾಕೆ ಟಗರ್ ಮರಿಯಿಂದ ಈ ಕಡೆ ಆಡಿನ ಕಡೆ ಬನ್ನಿ ಅಂದ್ರೆ, ಟಗರ್ ಮರಿ ಎಲ್ಲರೂ ಟಗರ್ ಮರಿ ಸಾಕ್ಲಕತ್ತಾರೆ. ನಮಗೆ ಅದಕ್ಕೆ ಹಾಕತಕ್ಕಂಥ ಏನು ಆಹಾರ ವ್ಯವಸ್ಥೆ ಐತಿ ಅದು ಹೇರಳವಾಗಿ ಸಿಗ್ತಾ ಇಲ್ಲ ಇವಾಗ. ಟಗರು ಮರಿಗೆ ಅಂದ್ರೆ ಕೂಡ ನೀವು ಡ್ರೈ ಫುಡ್ಡೇ ಹಾಕಬೇಕು. ಡ್ರೈ ಫುಡ್ ಸಿಗ್ತಾ ಇಲ್ಲ. 24, 22 ಮಟ ಪರ್ ಕೆಜಿ ಸಿಗ್ತಾ ಇದೆ ಇವಾಗ. ಗೊಂಜಾಳ ಬಂದುಬಿಟ್ಟೈತಲ್ಲ ನಿಮ್ಗೆ ಎಷ್ಟು 24 ರೂಪಾಯಿ 26 ರೂಪಾಯಿ ಸಿಗ್ತೈತೆ ನಿಮ್ಗೆ ಪರ್ ಕೆಜಿ. ಮತ್ತು ಅದೇ ರೀತಿ ಒಂದೇ ಗೊಂಜಾಳ ಒಂದೇ ಹಾಕಿದ್ರು ಗ್ರೋತ್ ಬರಲ್ಲ ಮರಿಗಳು. ನಾವು ಸಾಕುವಂಥ ಮೇಂಟೆನೆನ್ಸ್ ಜಾಸ್ತಿ ಆಗಿಬಿಟ್ಟು ಟಗರು ಸಾಕಾಣಿಕೆಯಲ್ಲಿ ಲಾಭ ಕಡಿಮೆ ಐತಿ. ಈ ಸಾಕಾಣಿಕೆ ಬೀಟಲ್ ಮಾಡೋದ್ರಿಂದ ಐತಲ್ಲ ನಿಮ್ಗೆ ಉತ್ತಮ ಆದಾಯನೂ ಬರ್ತೈತಿ ಮತ್ತು ಹೇರಳವಾಗಿ ಭಾಳ ಕಡಿಮೆ ಇದ್ರೊಳಗೆ ಸಿಗಾಗ್ತೈತಿ ನಿಮ್ಗೆ, ಎಲ್ಲ ಕಡೆನೂ ಸಿಗ್ತಾ ಇಲ್ಲ ಇದು. ಇದ್ರ ಬೆಲೆ ಬಂದ್ಬಿಟ್ಟು ಇವಾಗ ಒಂದು 1,80,000ರಿಂದ 2 ಲಕ್ಷ ಮಟ್ಟ ಇದ್ರ ವ್ಯಾಲ್ಯೂ.
ಇದ್ರ ವ್ಯಾಲ್ಯೂ ಸರ್?
ಹಾಂ
ಹಾಂ ಹಾಂ, ಅಂದ್ರೆ ಎಷ್ಟು ಇದ್ರ ವಯಸ್ಸಿನ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್, ಇದ್ರ ವಯಸ್ಸು ಬಂದ್ಬಿಟ್ಟು ಪ್ರೆಸೆಂಟು 13 ತಿಂಗಳು ನಡೆಯಾಗ್ತೈತಿ ರೀ ಅದಕ್ಕೆ.
13 ತಿಂಗಳು, 1 ವರ್ಷ 1 ತಿಂಗಳು.
ಹಾಂ, 1 ವರ್ಷ 1 ತಿಂಗಳು, ಎರಡಲ್ಲಿದೆ.
ಹಾಂ ಸರ್.
ಇದ್ರ ಟಾಪ್ ಇದು ಶಾಮ್ಶೇರ್ ಅಂತ ಇದ್ರು ಬ್ಲಡ್ ಲೈನ್ ಬಂದ್ಬಿಟ್ಟು ಶಾಮ್ಶೇರ್.
ಹಾಂ ಹಾಂ
ಇದ್ರ ಅಪ್ಪ ಮಹಾರಾಷ್ಟ್ರದಾಗಿದ್ದಾನೆ ಸುಂದರ್ ಅಂತ ಹೇಳಿ.
ಹಾಂ ಹಾಂ,
ಇದು ನಮ್ಮ ಹತ್ರ ಇದೆ, ನಾವು ಬ್ರೀಡಿಂಗ್ ಸಲುವಾಗಿನೇ ತಂದಿರೋದು. ನಾನು 125 ಕೊಟ್ಟು ತಂದಿದ್ದೀನಿ ಸರ್. ಎಲ್ಲ purely 100% Beetal, pure sir, pure.
full pure sir. ಹಾಂ ಹಾಂ ಹಾಂ. ಇದ್ರದ್ದು ಸರ್ ಒಂದು ಇದ್ರದ್ದೊಂದು ನಮಗೆ ಫಸ್ಟ್ ನಮ್ಮ ವ್ಯೂವರ್ಸಿಗೆ ಏನಂದ್ರ ಬೆಲೆ ಎಷ್ಟು ಯಾವ ಥರ ಏನು ಬೀಳುತ್ತೆ ಅಂತೇಳಿ ಇದ್ರದ್ದು ಏನು ಹೇಳ್ತೀರಿ ನೀವು?
ಹಾಂ ಸರ್ ನೋಡಿರಿ, ಎಷ್ಟು ಎನಿಮಲ್ಸ್ ಅದಾವ ಎಲ್ಲದ್ರದ್ದು ಡಿಫ್ರೆಂಟ್ ಬಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ, ಅದ್ರ ಹೈಟು ವೆಯ್ಟು ಏನಿದೆ ಅದ್ರ ಮೇಲೆ ಡಿಫ್ರೆಂಟ್ ಬೇರೆ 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 ಬೆಲೆ ಇದೆ.
ಹಾಂ ಸರ್.
ಇದು ನಿಮ್ಗೊಂದು 2 3 ನಿಮ್ಗೆ ಯಾವ್ದು ಹೇಳ್ತೀರಾ ನೀವು ಅದ್ರ ಬೆಲೆ ಹೇಳ್ತೀನಿ ನಾನು.
ಹಾಂ ಹಾಂ. ಇಲ್ಲೇನು ನೋಡಕ ಸರ್, ಈಗ ಕಾಲು ಎತ್ತಲ್ಲ ಇದು ಎಷ್ಟು ತಿಂಗಳದ ಮರಿ ಐತಿ ಸರ್ ಅದು?
ಹಾಂ, ಪ್ರೆಸೆಂಟ್ ಇದು 7 ತಿಂಗಳು ಮುಗಿಸ್ಕೊಂಡು 8ನೇ ತಿಂಗಳು ಸ್ಟಾರ್ಟ್ ಐತ್ರಿ ಇದಕ್ಕೆ.
ಹಾಂ ಹಾಂ ಹಾಂ
ಇದು ಹೈಟ್ ಬಂದ್ಬಿಟ್ಟು 36 ಹೈಟ್ ಇದೆ.
ಹಾಂ ಹಾಂ
ಇದ್ರ ವೇಟ್ ಬಂದ್ಬಿಟ್ಟು 55. ಇದ್ರ ಇಯರ್ ಲೆಂತ್ ಬಂದ್ಬಿಟ್ಟು ಇವಾಗ 16 ಇಂಚ್ ಇದೆ, 16 ಇಂಚು.
ಹಾಂ ಹಾಂ, 16 ಇಂಚ್ ಐತ್ರಿ.
ಹಾಂ
ಹಾಂ ಹಾಂ ಹಾಂ.
ಸರ್, ಇದ್ರ ಕಾಸ್ಟ್ ಬಂದ್ಬಿಟ್ಟು ಇವಾಗ ಒಂದು 80,000 ಆಗುತ್ತೆ. ಹಾಂ ಹೆಣ್ಣು ಸರ್, ಕ್ವಾಲಿಟಿ ಇದೆ, ಟಾಪ್ ಕ್ವಾಲಿಟಿ ಸರ್.
80,000 ಹೆಣ್ಣು ಸರ್. ಹಾಂ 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 ಹಾಂ
ನೀವು ನೋಡಿ ಬೇರೆ ಫಾರ್ಮ್ದ ಎಲ್ಲಾದರೂ ಹೋಗಿ ನೋಡಿ, ಈ ಥರ ಕ್ವಾಲಿಟಿ ಸಿಕ್ಕರೆ ಐತಲ್ಲ ಇದಕ್ಕೊಂದು 80,000 ಕೊಟ್ಟು ತೊಗೋಬೋದು.
ಹಾಂ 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 ಹಾಂ,
ಹಾಂ, ತೊಗೋಬೋದು.
ತಗೊಳ್ಬೋದು ಈ ಥರ ಕ್ವಾಲಿಟಿ ಸಿಕ್ಕರೆ.
ಇದ್ರ ಸರ್ ಇದು ಯಾವ ರೀತಿ ಸೆಲೆಕ್ಷನ್ ಅಂದರೆ, ಇದರ ತಾಯಿ ಕೂಡ, ಇದರ ತಾಯಿ ಒಂದು ದಿವಸಕ್ಕೆ 5 ಲೀಟ್ರು 5.5 ಲೀಟ್ರ್ ಹಾಲು ಕೊಡ್ತಿತ್ತು ಒನ್ ಡೇಗೆ, 24 ಅವರ್ಸ್ಗೆ.
ಹ್ಞೂ ರೀ. ಹಾಂ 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 ಹಾಂ. ಅಂದರೆ ಇನ್ನೂ ಇದು ಕ್ರಾಸ್ ಆಗಿಲ್ಲ.
ಇಲ್ಲ ಸರ್, 7 ಮಂತ್ ಮುಗಿದು 8ನೇ ತಿಂಗಳು ಸ್ಟಾರ್ಟ್ ಆಗಿದೆ ಇವಾಗ.
ಹಾಂ ಹಾಂ ಹಾಂ. ಅಂದರೆ ಎಷ್ಟು ತಿಂಗಳು ಇನ್ನೂ ಕ್ರಾಸ್ ಮಾಡುತ್ತೆ?
ಇದನ್ನು ಸರ್, ಇದನ್ನು ಒಂದು 12ರಿಂದ 13 ತಿಂಗಳಿಗೆ ಕ್ರಾಸ್ ಮಾಡಿದರೆ ಒಳ್ಳೆ ಹೈಟು ವೆಯ್ಟು ಚೆನ್ನಾಗಿ ಬರುತ್ತೆ ನಿಮಗೆ.
ಹಾಂ
ನನ್ನ ಹತ್ರ ಮುಂಚೆ ಸ್ವಲ್ಪ ನಮಗೆ ಗೊತ್ತಿಲ್ಲದೇ ಜಲ್ದಿನೇ ಕ್ರಾಸ್ ಆಗಿರೋ ಒಂದು ಮರಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ
ಏನಾಗ್ಬಿಡುತ್ತೆ ಅಂದರೆ ಬೆಳವಣಿಗೆ ಕುಗ್ಬಿಡತ್ತೆ.
ಹಾಂ ಹಾಂ ಹಾಂ
ಹೆವಿ ಬೆಳವಣಿಗೆ ಬೇಕಂದ್ರೆ ನಿಮಗೆ ಈ ಥರನೇ ಒಂದು 13 ತಿಂಗಳಿಗೆ 12 ತಿಂಗಳ ಮೇಲೆ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಕ್ರಾಸಿಂಗ್
ಹಾಂ ಹಾಂ. ಹ್ಞೂ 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 ಹ್ಞೂ. ಈ ಕ್ವಾಲಿಟಿ ಒಳಗೆ ನಾವು ಬೇಕಂದ್ರೆ 80,000 ಬೇಕು ನಮ್ಗೆ ಇವಾಗ.
ಸರ್. 80,000 8ರಿಂದ ಒಂದು 7ರಿಂದ 8 ತಿಂಗಳು ಮರಿ ಇದು
ಹಾಂ ಹಾಂ ಹಾಂ. 8 ತಿಂಗಳು. ಇವಾಗ ಸರ್ ನಾನು ಇಲ್ಲಿ ನೋಡತ್ತೇನೆ ರೀ ದಾಡು, ಸ್ವಲ್ಪ ಕ್ವಾಲಿಟಿ ಏನು ಅನ್ಸುತ್ತಿದೆ ನಿಮಗೆ?
ಸರ್. ಕ್ವಾಲಿಟಿ ಇದಕ್ಕೆ ಸ್ವಲ್ಪ ಕಡಿಮೆನೇ, ಇದು ಬಂದ್ಬಿಟ್ಟು ಕ್ವಾಲಿಟಿ ಕಡಿಮೆನೇ, ಬಟ್ ಅಷ್ಟು ತುಂಬ ಸುಮಾರಾಗಿದೆ ಅನ್ನಂಗಿಲ್ಲ ಇದಕ್ಕೆ.
ಹಾಂ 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 ಹಾಂ
ಹಾಂ ಸರ್, ಇದು ಫಸ್ಟ್ ಲ್ಯಾಕ್ಟೇಷನ್ 2 ಮರಿ ಕೊಟ್ಟಿದೆ, ಒಂದು ಗಂಡು ಒಂದು ಹೆಣ್ಣು ಇದೆ.
ಹ್ಞೂ ರೀ.
ಒಂದು ತಿಂಗಳು.
ಹಾಂ ಹಾಂ ಹಾಂ
ಇದ್ರ ಮಿಲ್ಕಿಂಗ್ ಕೆಪಾಸಿಟಿ ಬಂದ್ಬಿಟ್ಟು 1.5 ಲೀಟ್ರ್ ಒನ್ ಟೈಮ್ ಹಿಂಡುತ್ತೆ.
ಹ್ಞೂ 3 ಲೀಟ್ರ್ ಹಾಲು.
ಒಂದು ದಿವಸಕ್ಕೆ 3 ಲೀಟ್ರ್ ಹಾಲು ಕೊಡುತ್ತೆ ಇದು.
ಹಾಂ ಹಾಂ
ಹಾಂ, ಇದು ಕೂಡ ಎರಡಲ್ಲು,
ಎರಡಲ್ಲ ರೀ.
37 ಹೈಟ್ ಇದೆ ಇದು
ಹಾಂ ಹಾಂ ಇದು ಕಿವಿ ಸರ್?
ಸರ್. 16 ಇಂಚ್ ಕಿವಿ ಇದೆ ಅದಕ್ಕೆ. ಹಾಂ
16 ಇಂಚು. ಹಾಂ ಹಾಂ ಇಲ್ಲಿ ಐತಲ್ಲ ಸರ್, ಇದು ಮರಿ, ಇದ್ರ ಬಗ್ಗೆ ಹೇಳಿ.
ಹಾಂ ಸರ್, ಅದು ಕೂಡ ಟಾಪ್ ಕ್ವಾಲಿಟಿ ಮರಿ ಸರ್.
ಹ್ಞೂ ರೀ.
ಅದು 5 ಮಂತ್ ಇದೆ ಸರ್.
ಹ್ಞೂ ಹ್ಞೂ ರೀ.
ಸರ್ 5 ತಿಂಗಳು ಮರಿ ಇದು.
5 ತಿಂಗಳು ರೀ.
ಹಾಂ, 5 ತಿಂಗಳದು 45 kg height ಇದೆ.
ಹಾಂ ಹಾಂ
ಇದ್ರ ಕಾಸ್ಟ್ ಬಂದ್ಬಿಟ್ಟು 50,000 ಸರ್.
50,000.
50,000.
ಇದು 45 kg ಐತ್ರಿ.
ಹಾಂ, 45 kg sir.
Height ಎಷ್ಟು ಐತ್ರಿ?
ಸರ್ ಹೈಟ್ ಇವಾಗ 35 ಇದೆ.
35 ಇಂಚ್ ಐತಿ. ಇದ್ರ ಕಾಸ್ಟ್ ಬಂದು
50,000, 50,000.
50,000.
ಹಾಂ
ಹಾಂ ಹಾಂ ಹಾಂ ಸರ್, ಇಲ್ಲಿ ಇದು ಸರ್ ಇಲ್ಲೇ ನೋಡ ಸರ್, ಇದು ಇಂಥದಂದ್ರೆ.
ಸರ್, ಇದು ಆಡ್ ಬಂದ್ಬಿಟ್ಟು ನೀವು ಮಹಾರಾಷ್ಟ್ರಲ್ಲೂ ಅಸ್ರಪಲ್ಲಿ ಅಂತಿದ್ದಾರೆ.
ಹಾಂ ಹ್ಞೂ ಹಾಂ ಹಾಂ
ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ನಿಮಗೆ ಮಹಾರಾಷ್ಟ್ರ, ಕರ್ನಾಟಕ, ಪಂಜಾಬ್ ಅವ್ರ ಹೆಸರು ಕೇಳಿದ್ರೆ ಎಲ್ಲರಿಗೂ ಗೊತ್ತಿದೆ.
ಹಾಂ ರೀ.
ಅವ್ರ ಫಾರ್ಮಿಂದ ತಂದಿರೋದು.
ಹಾಂ ಹಾಂ
ಎಕ್ಸ್ಟ್ರೀಮ್ ಗೋಟ್ ಫಾರ್ಮ್ ಅಂತಿದೆ ಅವರು ಕರ್ನಾಟಕದಲ್ಲಿ, ಅವ್ರು ಕೊಟ್ಟಿರೋದು ಮಿಲ್ಕಿಂಗ್ ಗೋಟ್ ಸರ್.
ಹ್ಞೂ ಹ್ಞೂ
ಇದು ಓಲ್ಡ್ ಬ್ಲಡ್ ಮಿಲ್ಕಿಂಗ್ ಗೋಟ್ಸು.
ಹ್ಞೂ ಹ್ಞೂ
ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ಒಂದು ದಿನಕ್ಕೆ 5 ಲೀಟರ್ ಹಾಲು ಕೊಡುತ್ತೆ.
5 ಲೀಟ್ರು ದಿನಕ್ಕೆ, ಬೆಳಿಗ್ಗೆ 2.5, ಸಂಜೆಗೆ 5 2.5.
5 ಲೀಟ್ರ್. ಹಾಂ, 2.5 ಮಿಲ್ಕಿಂಗ್, ಎಸ್ಪೆಷಲಿ ಮಿಲ್ಕಿಂಗ್.
ಹಾಂ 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 ಹಾಂ
ಇದ್ರ ಕೆಳಗಡೆ ಇದ್ರ ಹೊಟ್ಟೆ ಒಳಗಿನ ಮರಿ ಹೋದ್ರೂ ಕೂಡ ಅವು ಕೂಡ 4ರಿಂದ 5 ಲೀಟರ್ ಕೊಟ್ಟೇ ಕೊಡುತ್ತೆ.
ಹಾಂ ಹೊಟ್ಟೆ ಕೊಡ್ತಾವೆ. ಇದು ಪ್ರೈಸ್ ಏನಾಗ್ಬೋದು ಸರ್ ಹಂಗೆ?
ನಾನು ಕೂಡ ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು 70,000. ಹಾಂ, ನಾವು ಒಳ್ಳೆ ಟಾಪ್ ಬ್ರೀಡರ್ ಹತ್ರನೇ ಖರೀದಿ ಮಾಡಿರೋದು, ಅಸ್ರಪಲ್ಲಿ ಅಂತ.
70,000. ಹಾಂ ಸರ್, ಇಲ್ಲಿ ಹಾಂ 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 ಫಸ್ಟ್ ನೀವು ಅದ್ರ ತಂದೆ ತಾಯಿನೆಲ್ಲ ನೋಡ್ಕೊಂತೀರಿ.
ಹೌದು ಹೌದು ಸರ್, ಒಳ್ಳೆ. ಅದ್ರ ಈಗ ನೋಡಿ, ನೀವು ಯಾರಾದರೂ ಹೋಗ್ಬಿಟ್ಟು ಯಾವುದೇ ಫಾರ್ಮ್ಗೆ ಯಾವುದೇ ತೊಗೊಂಬಂದ್ರೆ ಅದ್ರ ತಾಯಿಗೆ ಯಾವ ರೀತಿ ಇದೆ, ಅದಕ್ಕೆ ಮಸ್ಟರ್ಡ್ ಇದೆನಾ, ಇಲ್ಲ ಅದು ಹಾಲು ಯಾವ ರೀತಿ ಕೊಡ್ತಿತ್ತು ಸರ್.
ಹಾಂ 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 ಹಾಂ
ಆದ್ಮೇಲೆ ತಂದೆ ತಾಯಿ ಬ್ಲಡ್ ಲೈನು ಭಾಳ ಮುಖ್ಯ ಇದರಲ್ಲಿ.
ಹೌದು ಹೌದು ರೀ,
ಇಷ್ಟು ರೊಕ್ಕ ಹಾಕಾಕ್ತಾರೆ ಅಂದ್ಕೊಂಡು ನೀವು ಒಳ್ಳೇದು ತರಬೇಕಲ್ಲ, ಅದರ ಅಪ್ಪ ಅಮ್ಮ ಅದ್ರ ಮುತ್ತಾತ ಯಾವ ರೀತಿ ಅದನ್ನೆಲ್ಲ ನೋಡೇ ತೊಗೊಂಬರೋದು ಭಾಳ ಒಳ್ಳೇದು
ಹೌದು. ಹಾಂ ಸರ್, ಇಲ್ಲಿ ಖಾಲಿ ತಾಯಿ ಎಲ್ಲಿದೆ?
ಸರ್. ಇದು ಕ್ವಾಲಿಟಿ ಬಂದ್ಬಿಟ್ಟು ಸೂಪರ್ ಕ್ವಾಲಿಟಿ.
ಹಾಂ ಹ್ಞೂ ಹ್ಞೂ
ಇದ್ರ ಮರಿಗಳು ತುಂಬ ಒಂದು 2 ಲಕ್ಷ 3 ಲಕ್ಷ ಬೆಲೆ ಬಾಳುವಂಥ ಮರಿಗಳಿವೆ ಮಹಾರಾಷ್ಟ್ರದಲ್ಲಿ.
ಹಾಂ ಹಾಂ ಹಾಂ
ಇದಕ್ಕೆ ನಾನು ಸರ್ ಇದು ಕೂಡ ಹಸ್ರಪಲ್ಲಿ ಕಟ್ಟಿ ತಂದಿರೋದು.
ಹ್ಞೂ ಹ್ಞೂ
ಇದ್ರ ಬಾಯಲ್ಲಿ ನೋಡ್ರಿ, ಒಂದು ಹಲ್ಲಿಲ್ಲ, ಒಂದಿಲ್ಲ ಸರ್.
ಒಂದು ಅಲ್ಲಿಲ್ಲ.
ಸರ್ ಇವಾಗ ಹಾಕಿರೋದು ಇದು 11 ಲ್ಯಾಕ್ಟೇಷನ್ನು, 11 ಸರ್ತಿ ಮರಿಗಳು ಜನ್ಮ ಕೊಟ್ಟಿದೆ ಇದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದ್ರ ಬಾಯಲ್ಲಿ ಒಂದು ಕೂಡ ಹಲ್ಲಿಲ್ಲ ನೋಡಿ.
ಹೌದು.
ಹಾಂ, ಆದರೆ ಇದ್ರ ಬರುವಂಥ ಮರಿಗಳು ನಿಮ್ಗೆ ತೋರಿಸ್ತೀನಿ.
ಹಾಂ ಹಾಂ
ಒಂದು 15ರ 20 ದಿವಸ ಮರಿ ಇವೆ. ಸುಮಾರಾಗಿ ಒಂದು 11 kg ಮರಿ ಇವೆ ಇದರಲ್ಲಿ.
ಹಾಂ ಹಾಂ
ಇದ್ರ ಮಿಲ್ಕಿಂಗ್ ಕೆಪಾಸಿಟಿ 2 ಲೀಟ್ರ್, ಅಂದರೆ ಒನ್ ಟೈಮ್ಗೆ 2 ಲೀಟ್ರು, 4 ಲೀಟ್ರ್ ಮಿಲ್ಕಿಂಗ್ ಕೆಪಾಸಿಟಿ.
2 ಲೀಟ್ರು. ಹಾಂ, 4 ಲೀಟ್ರ್. ಹಾಂ ಹಾಂ
ಇದ್ರ ಸನ್ಸ್ ಏನಿದಲ್ಲ, ಇದ್ರ ಮರಿಗಳು ತುಂಬ ಹೆಸರಾಂತ ಮರಿಗಳು
ಹಾಂ ಹಾಂ ಇದ್ರ ಮರಿ ಎಷ್ಟಿದಾವೆ ಸರ್ ಈಗ ನಿಮ್ಮ ಹತ್ರ ಇದಾವ?
ಸರ್. ನನ್ನ ಹತ್ರ ಇದೆ, ತೋರಿಸ್ತೀನಿ ನಿಮಗೆ.
ತೋರಿಸ್ತೀವಿ.
ಹಾಂ,
ಓಕೆ ಸರ್, ತೋರಿಸ್ಬಿಡ್ಬೇಡ, ಡೈರೆಕ್ಟ್ ನೋಡೋದು. ಎಲ್ಲಿ ಕೆಳಗದವ್ರೆ ಮ್ಯಾಗದ?
ಬಟ್ ಕೆಳಗಡೆ ಐತೆ ಸರ್ ಅದು.
ಹಾಂ
ಇದು 20 ಡೇಸ್ ಮರಿ ಇದೆ.
ಹಾಂ ಸರ್.
ಇದ್ರ ಕಿವಿ ಲೆಂತ್ ನೋಡಿ, 20 ಡೇಸ್, ಎಕ್ಸಾಕ್ಟ್ 20 ಡೇಸ್ ಇದು.
ಹಾಂ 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 ಹಾಂ.
ಇದು ಗಂಡು ಮೇಕೆ ಇದೆ ಸರ್. ಇದೊಂದು ಸುಮಾರು 3 ತಿಂಗಳಿಗೆ ಒಂದು 35ರಿಂದ 40,000 ಹೋಗು ಮರಿ,
3 ತಿಂಗಳಿಗೆ 30ರಿಂದ 40 ಸಾವಿರ ಹೋಗುತ್ತೆ ರೀ
40,000 ಹೋಗುತ್ತೆ. ಬ್ರೀಡರ್, ಸ್ಪೆಷಲಿ ಬ್ರೀಡರ್ ಆಗುತ್ತೆ.
ಬ್ರೀಡ್ರ್.
ಹಾಂ ಸರ್, ನೀವು ಬೇಕಾದ್ರೆ ಲೈವ್ ವೇಟ್ ನೋಡ್ಬೋದು, ಕೈಗೆ ಹಿಡ್ಕೊಂಡ್ರೆ 11 kg ಆಗೇ ಆಗುತ್ತೆ.
ಹಾಂ ಹಾಂ. 11 kg ಬರ್ತದೆ ರೀ.
ಹಾಂ, 20ರಿಂದ 25 ಡೇಸ್.
ಹಾಂ ಹಾಂ.
ಇದು ನೋಡಿ ಕಿವಿ ಲೆಂತ್ ನೋಡಿ ಇದ್ರದ್ದು.
ಹೌದು ಸರ್, ಹೌದು ಹೌದು.
ಇದ್ರ ತಂದೆ ಕ್ರಾಸ್ ಆಗಿರೋದು 19 ಇಂಚ್ ಇದೆ.
ಹ್ಞೂ ರೀ. ಹಾಂ ಹಾಂ.
ಇದ್ರದ್ದು ಕೂಡ 19 ಇಂಚ್ ಬಂದೇ ಬರುತ್ತೆ.
ಬರುತ್ತೆ ರೀ.
ಹಾಂ,
ಓಕೆ ಸರ್. ಸರ್ ಇವಾಗ ನಿಮ್ಮದು ಹಾಂ ಸರ್.
ಇದ್ರದ್ದು ಫಿಮೇಲ್ ಇದೆ ಸರ್ ಇನ್ನೊಂದು, ಇದು ನೋಡಿ ಅದ್ರದ್ದೇ ಫಿಮೇಲು.
ಹಾಂ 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 ಹಾಂ. ಸರ್ ಇವಾಗ ಇದ್ರ ತಾಯಿಗೆ ಏನು ಬೆಲೆ ಕೊಟ್ಟು ತೊಗೊಂಬಂದಿದ್ರಿ ನೀವು?
ಸರ್ ನಾನು 63,000 ಕೊಡ್ತಂದಿದ್ದೆ.
63,000.
ಹಾಂ
ಈಗ ಇನ್ನೂ ಕಟ್ಕೊಂಡು ವಾಪಸ್ ಇಳಿತೈತೆ,
ಸರ್, ಇನ್ನೂ ಹೆಚ್ಚು ಕಡಿಮೆ ನನ್ನ ಅಂದಾಜಲ್ಲಿ ಒಂದು 2 ಲ್ಯಾಕ್ಟೇಷನ್ ಕೊಡ್ಬೋದು, 2 ಸಲ ಕೊಡ್ಬೋದು ಸರ್.
ಇನ್ನೊಂದು 2 ಸಲ ಕೊಡ್ಬೋದು ರೀ. ಅದಾದ ನಂತರ ಅದನ್ನೇನು ಮಾಡ್ತೀರಿ ಸರ್?
ನೋಡ್ರಿ, ಅದನ್ನ ಮಾತ್ರ ನಮ್ಗೆ ಇಷ್ಟೆಲ್ಲ ಲಾಭ ಮಾಡೈತೆ ಅನ್ಕೊಳ್ಳಿ.
ಹಾಂ
ಇಷ್ಟು 60,000 ಕೊಟ್ಟು ಬಂದೀವಿ ಅಂದ್ಕೊಳ್ಳಿ, ನನಗೆ ಒಂದೇ ಒಂದು ಲ್ಯಾಕ್ಟೇಷನಲ್ಲಿ 60,000 ಬಂದೇ ಬರ್ತೈತಿ.
ಹಾಂ. ಹೌದು ರೀ,
ಬಟ್ ಅದ್ರ ತಾಯಿ ನಮ್ಮ ತಲೆ ಇದಾಗಬೇಕು.
ನಿಮ್ಮಂತಲೇ ತೀರ್ಕೊಬೇಕಂತ ಒಂದು ಆಸೆ.
ಹಾಂ ಹಾಂ,
ಹಾಂ ಹಾಂ ಹಾಂ. ಸರ್ ಈಗ ನಿಮ್ಮ ಹೈಯೆಸ್ಟ್ ರೇಟಿಂದು ನಿಮ್ದೊಂದು ಆಡ್ ತೋರಿಸಲ್ಲ.
ಓಕೆ
ಹಾಂ ರೀ.
ಸರ್, ಪ್ಯೂರ್ ಒಳ್ಳೆ ಬ್ಲಡ್ ಲೈನ್ ಇದು.
ಹಾಂ ಸರ್.
ನಾನು ಕೂಡ ಅದನ್ನು ಪಂಜಾಬ್ನಿಂದ ಪರ್ಚೇಸ್ ಮಾಡಿರೋದು ಸರ್. ನಾನು ಪರ್ಚೇಸ್ ಮಾಡಿದ ರೇಟ್ ಬಿಟ್ಟು 1,09,000 ಕೊಟ್ಟು ಪರ್ಚೇಸ್ ಮಾಡಿದ್ದೆ.
ಹ್ಞೂ ಹ್ಞೂ.
ಇದ್ರದ್ದು ಮಿಲ್ಕಿಂಗ್ ಕೆಪಾಸಿಟಿ ಕೂಡ 6 ಲೀಟ್ರ್ ಇದೆ.
ಒಂದು ದಿನಕ್ಕೆ 6 ಲೀಟರ್.
ಒಂದು ದಿನಕ್ಕೆ 6 ಲೀಟ್ರ್ ಕೊಡುತ್ತೆ ಸರ್. ಸರ್ ಇದ್ರ ವಿಶೇಷ ಅಂದರೆ ನೋಡಿ, ಇವಾಗ ಒಂದು 2.5 ತಿಂಗಳ ಇದು ಏನು ಗರ್ಭಧರಿಸಿದ್ರಿ, ಇದು ಗಬ್ಬಿದೆ ಇವಾಗ.
ಹ್ಞೂ ಹ್ಞೂ.
ಹಾಂ, ಇವಾಗ ನಿಮಗೆ ಲೈವ್ ವೇಟ್ ಬಂದುಬಿಟ್ಟು 120 ಬರುತ್ತೆ.
1 ಕ್ವಿಂಟಲು 20 kg.
1 ಕ್ವಿಂಟಲ್ 20 kg ಬರುತ್ತೆ.
ಹಾಂ
ಬಟ್ ಇದ್ರ ವಿಶೇಷ, ಇದ್ರ ಕಿವಿ ನೋಡಿ, 19.5 ಇಂಚ್ ಕಿವಿ ಇದೆ ಅದಕ್ಕೆ.
ಹಾಂ ರೀ. ಹಾಂ ಹಾಂ ಹಾಂ.
19.5 ಇಂಚ್ ಏರ್ಸ್ ಇದ್ರದ್ದು. ಈ ಏನಂದ್ರೆ ಇವಾಗ ಬಿಟಲ್ ಎಲ್ಲರೂ ಮಾಡ್ತಾ ಇದ್ದಾರೆ, 12 ಇಂಚು 13 ಇಂಚು ಇರುತ್ತೆ ಸರ್.
ಹಾಂ ಹ್ಞೂ ಹ್ಞೂ
ಅದು ಬಿಟಲ್ ಅಲ್ಲ ಅದು. ನಮ್ಮ ಕಡೆ ನೋಡಿ ಲಾಸ್ಟ್ ಕಡಿಮೆ ಇದೆ ಅಂದರೆ 16 ಇಂಚ್ ಇದೆ.
ಹ್ಞೂ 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 ರೀ.
16 ಇಂಚ್ ಮೇಲೇನಿದೆ ನನ್ನ ಹತ್ರ. ಇದ್ರ ಕಾಸ್ಟ್ ಬಂದು ನಾನು ತಂದಿರೋ ಸರ್ ಅದಕ್ಕೆ 1,09,000.
ಹ್ಞೂ ರೀ.
ಇವಾಗ ನನ್ನ ಹತ್ರ ಗಿರಾಕಿ ಕೇಳ್ತಾ ಇದ್ದಾರೆ 1.5 ಲಕ್ಷ ಕೇಳ್ತಾ ಇದ್ದಾರೆ. ಹಾಂ, ಇದ್ರ ಒಳಗಿನ ಮರಿ ಸರ್ ಯಾವತ್ತು ನಿಮಗೆ 50,000 ಮೇಲೆ ಹೋಗುತ್ತೆ ಆಗಿರಲಿ.
1.5 ಲಕ್ಷ ನಿಮ್ಮ ಗಿರಾಕಿನ ಕೇಳತ್ತಾರ. 50,000 3 ತಿಂಗಳು ಮರಿ.
ಹಾಂ
ಶಬಾಷ್. ಎಷ್ಟು ಮರಿ ಕೊಡುತ್ತೆ ಸರ್ ಇದು?
ಸರ್, ಇದು ಹೋದ ಟೈಮ್ 3 ಕೊಟ್ಟಿತ್ತು.
ಹಾಂ,
ಈ ಸರ್ತಿ ಎಷ್ಟು ಕೊಡ್ಬೋದು ಗೊತ್ತಿಲ್ಲ ನನಗೆ.
ಓ ಟೈಮ್ 3 ಕೊಟ್ಟೈತಿ ಸರ್.
ಮೂರು ನೋಡಿ ಬಾಡಿ ನೋಡಿದ್ರು
ಎಷ್ಟಕ್ಕೆ ಸೇಲ್ ಮಾಡಿದ್ರಿ?
ಸರ್ ಎಲ್ಲನೂ ಐತಲ್ಲ. ಒಂದು ಹೆಣ್ಮರಿ ಇಲ್ಲೇ ನಾನು ಕೊಟ್ಟಿರೋದು ನನ್ನ ಫ್ರೆಂಡ್ಗೆ, 2 ಗಂಡು ಮೇಕೆ ಇತ್ತು, ಎರಡು ಕೂಡ ಒಂದು 45 45 ಹಂಗೆ ಮಾರಿದ್ದೀನಿ.
ಹಾಂ,
ಹಾಂ
45,000 40,000 ಸೇಲ್ ಮಾಡಿದ್ರಿ. ಹಾಂ ಹಾಂ. ಸರ್ ಇವಾಗ ಏನಂದ್ರೆ ಇಷ್ಟು ಭಾಳ ಅಂದ್ರೆ ಎಷ್ಟು ಆಡೋದು ಸರ್ ನಿಮ್ಮದು?
ಸರ್, ನನ್ನ ಕಡೆ ಬಂದ್ಬಿಟ್ಟು ಒಂದು ಇವಾಗ ಒಂದು 22 23 ಇರ್ಬೋದು.
23, 22.
ಹಾಂ
ಈಗ ನಮ್ಮ ಹೊಸ ಫಾರ್ಮರ್ಸು ನಾನು ಇದೇ ಥರ ಸಾಕ್ತೀನಿ ಅಂತ ಅನ್ಕೊಂತಾರೆ.
ಹಾಂ
ಈಗ ಇಬ್ಬರು 20ರೊಳಗೆ ಏನು ಆದಾಯ ಮಾಡೋಕ್ಕಾಗತ್ತ?
ಹಾಂ ಓಕೆ ಸರ್, 20ರಲ್ಲಿ ನೋಡ್ರಿ, ನೀವು ಇಲ್ಲ 20 ಬಿಟ್ಟು ಒಮ್ಮೆ 50 60 ಹಾಕ್ನಾರೆ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ.
ಹೌದು.
50,000 60,000 ಒಂದು ಮರಿ ಕೊಡ್ತಾರಂದ್ರೆ ಬೇಡ, ನೀವು ಒಂದೇ ಆಡ ತಗೋರಿ. ಎಕ್ಸಾಂಪಲ್ ಇಷ್ಟು ದೊಡ್ಡ ಬೇಡ ನಿಮ್ಮ ಕಡೆ, ಒಂದು 40,000 50,000 ಕೊಟ್ಟು ತಗೋರಿ. ನಾನು 25,000 ಮೇಲೆ ಮಾರ್ತೀನಿ, 25 ಬೇಡ 15,000 ಮಾರಿ.
ಹ್ಞೂ
ಒಂದು ಲ್ಯಾಪ್ಟಾಪ್ಗೆ ಎಷ್ಟು 30,000 ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಒಂದು 40,000 ಆಡಿ ಕೊಟ್ರಿ, 50,000 ಕೊಟ್ರಿ.
ಹ್ಞೂ
ಹಾಂ, 50,000 ಕೊಟ್ಟರೆ ಎಷ್ಟು, ಒಂದು 20,000 ಉಳಿತಿ.
ಹೌದು,
ಒಂದು ವರ್ಷದಲ್ಲಿ ನನ್ನ ಇದ್ರ ಪ್ರಕಾರ ನಿಮ್ಗೆ ಹೆಚ್ಚು ಕಡಿಮೆ ಸರ್ ಏನಾಗುತ್ತೆ ಅಂದರೆ ಒಂದು 16 ತಿಂಗಳಿಗೆ 2 ಸೂಲ್ ಬಂದೇ ಬರುತ್ತೆ.
ಒಂದು ಬರ್ತದೆ.
ಹಾಂ, ಎರಡು ಸೂಲ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ರೀ.
16 ಎಲ್ಲರೂ ಒಂದು ವರ್ಷದಲ್ಲಿ 2 ಸಲ ಅಂತಾರೆ ಸರ್, ಬರಲ್ಲ. ನೀವು ಅಷ್ಟು ಬೇಗ ಅದನ್ನು ಕ್ರಾಸ್ ಮಾಡಿಸ್ಬಿಟ್ರೆ ಮಿಲ್ಕ್ ಜಲ್ದಿ ಕಡಿಮೆ ಆಗಿಬಿಡ್ತದೆ. ಮಿಲ್ಕ್ ಕಡಿಮೆ ಆಗುತ್ತೆ, ಮರಿ ಗ್ರೋತ್ ಬರಂಗಿಲ್ಲ.
ಹ್ಞೂ ಹ್ಞೂ
ಬಟ್ ಏನು ಮಾಡಬೇಕು, ಮರಿ ಯಾವತ್ತಿದ್ರು 3 ತಿಂಗಳು ಚೆನ್ನಾಗಿ ಹಾಲು ಕುಡಿಬೇಕು.
ಹ್ಞೂ ಹ್ಞೂ
3 ತಿಂಗಳಾದ್ಮೇಲೆ 4 ತಿಂಗಳಿಗೆ ನೀವು ಕ್ರಾಸ್ ಮಾಡಿಸಿದ್ರೆ ಅಲ್ಲಿಂದ 5 ತಿಂಗಳು, ಮತ್ತೆ ನಿಮಗೆ 5 ತಿಂಗಳು ಆದ ಕೂಡ ಮತ್ತೆ ಮರಿ ಬರಬೇಕಂದ್ರೆ ಬಟ್ ಸುಮಾರಾಗಿ ಒಂದು 16 ತಿಂಗಳಿಗೆ 16 ತಿಂಗಳಿಗೆ 2 ಸೂಲ್ ಬರುತ್ತೆ.
ಹ್ಞೂ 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 ಎರಡು ಸೂಲ ಬತ್ತಪ್ಪ ಅಂತಂದ್ರೆ 1 ಲಕ್ಷ ರೂಪಾಯಿ,
ಹಾಂ, ಇಲ್ಲ ನಿಮಗೆ ಅದಕ್ಕೆ ಒಂದು 50,000 ಆಡ ತೊಗೊಂಡ್ರೆ 15,000ದಂಗೆ ಮರಿ ಕೊಟ್ಟರಿ ಅಂದರು 30,000, 30,000 ಒಂದು ಲ್ಯಾಕ್ಟೇಷನ್.
30,000
50,000 ಕೊಟ್ಟಿತ್ರಿ ಒಂದು 16 ತಿಂಗಳಲ್ಲಿ ನಿಮಗೆ ರೊಕ್ಕ ನಿಮಗೆ ಹೊರಮಡಿ ಬಂದು ಒಂದು 10,000 20,000 ಉಳಿತು ನಿಮಗೆ.
ಉಳಿತೈತಿ.
ಹಾಂ ಸರ್, ಏನಿದೆ ಡಿಪೆಂಡ್ ಆನ್ ಕ್ವಾಲಿಟಿ ಮತ್ತು ಬ್ರೀಡರ್.
ಹಾಂ ಹಾಂ ಹಾಂ
ನೀವು ಬ್ರೀಡರ್ ಯಾವ ಬ್ರೀಡರ್ ಕ್ರಾಸ್ ಮಾಡ್ತಾರಲ್ಲ ಅದು ಭಾಳ ಮುಖ್ಯ.
ಹಾಂ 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 ಹಾಂ
ಇದರಲ್ಲಿ ಒಂದು 70 ಇಂದ 80% ನೀವು ಬ್ರೀಡರ್ ಯಾವ ಥರ ಇರುತ್ತಲ್ಲ ಬರೀ ಆ ಥರ ಮರಿ ಜಾಸ್ತಿ ಬೇಕು.
ಹ್ಞೂ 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 ಸರ್, ಇವಾಗ ಒಂದು 10 ಆಡು ತೊಗೊಂಡಿನಿ ರೀ ನಾನು. ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ನಾನು ಎಷ್ಟು ಸಂಪಾದನೆ ಮಾಡ್ಬೋದು 10 ಆಡೊಳಗೆ?
10 ಆಡು ಅಂದರೆ ಸರ್ ವರ್ಷ ಲೆಕ್ಕ ಇಟ್ಕೊಂಬೇಡ್ರಿ, ಒಂದು 16ರಿಂದ 17 ತಿಂಗಳ ಹಿಡ್ಕೊಳ್ರಿ.
ಹಾಂ ಹಾಂ 16ರಿಂದ 17 ತಿಂಗಳು.
16ರಿಂದ 17 ತಿಂಗಳ, ಒಂದು 16ರಿಂದ 17 ತಿಂಗಳ ಅಂದರೆ ನೀವು ಒಂದು ಸುಮಾರು ಒಂದು 40,000 ಒಂದು 50,000 ಕೊಟ್ಟು ಖರೀದಿ ಮಾಡಿದರೆ 10 ಆಡಿಗೆ ಎಷ್ಟಾಗತ್ತೆ ನೋಡ್ರಿ.
ಹ್ಞೂ ರೀ ಸರ್. ಹಾಂ ಹಾಂ ಹಾಂ
17 ತಿಂಗಳಿಗೆ ನಿಮ್ಮ ರಿಟರ್ನ್ 4 ಲಕ್ಷ ಎಷ್ಟು ಬಂಡವಾಳ ಹಾಕಿರ್ತಾರೆ ಅಷ್ಟು ಬಂಡವಾಳ ಬರುತ್ತೆ ನಿಮಗೆ, ಬರುತ್ತೆ.
ರಿಟರ್ನ್ ಬರ್ತೈತಿ, ರಿಟರ್ನ್ ಬರ್ತೈತಿ. ನೆಕ್ಸ್ಟ್ ಬರೋದೆಲ್ಲ ಲಾಭನ ಅಂತ ಹೇಳ್ಬೋದು.
ನಿಮ್ಗೆಲ್ಲನೂ ಮದರ್ ಸ್ಟಾಕ್ ಎಲ್ಲ ಉಳಿದು ಬಿಡ್ತೈತ್ರಿ. ಅದೇ ತಾಯಿ ಮೇಕೆ ಎಲ್ಲ ನಿಮ್ಮ ಹತ್ರನೇ ಇರ್ತೈತಿ, ಬಟ್ ಅದ್ರ ಬರ್ತಕ್ಕಂಥ ಫಲ ಮಾತ್ರ ಮಾರಿ ನಿಮಗೆ ನೀವು ಹಾಕಿರೋ ದುಡ್ಡು ನಿಮಗೆ ಬಂದಿರುತ್ತೆ ಸರ್.
ಹಾಂ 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 ಸರ್. ಮತ್ತಷ್ಟು ಹಾಂ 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 ಸರ್, ಬರ್ತದೆ ರಿಟರ್ನ್. ಹಾಂ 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 ಅಂದರೆ ಇವಾಗ ನಿಮ್ಮ ಪ್ರಕಾರ ಒಂದು ಬೀಟಲ್ ಒಳಗೆ ಒಳ್ಳೆ ಆದಾಯವನ್ನು ಕಂಡುಕೊಂಡಿದ್ದೀರಿ.
ಹಾಂ ಸರ್, ಬಿಟ್ಟಲ್ಲಿ ನೋಡ್ರಿ ಏನು ಮಾಡ್ರಿ, ನೀವು ಯಾವುದೇ ಮರಿ ನೀವು ಚೆನ್ನಾಗಿ ಸಾಕ, ನೀವು ನಿಮ್ಮ ಹತ್ರ ಮರಿ ನೀವು ದೊಡ್ಡ ಸೈಜ್ ಬರೀ ಈ ಸೈಜ್ ಆಡುಗಳು ಬರ್ಬೇಕಂದ್ರೆ ನೀವು 13 ತಿಂಗಳ ಮೇಲೆ ಕಟ್ಸೋದು ಭಾಳ ಒಳ್ಳೆಯದು.
ಹಾಂ ರೀ. ಹಾಂ ಹಾಂ
ನೀವು ಈಗ ನೋಡಿ ಸರ್, ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈ ಮರಿ 7 ಮಂತ್ ಮುಗಿಸ್ಕೊಂಡು 8 ಮಂತ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಹೌದು.
ಇದರಲ್ಲಿ ನೋಡ್ರಿ ಗ್ರೋತ್ ಹೆಂಗೈತಿ, 36 ಹೈಟ್ ಇದೆ.
ಹಾಂ ಹಾಂ
ಬಟ್ ಇನ್ನೊಂದು ನಿಮ್ಗೆ ತೋರಿಸ್ತೀನಿ, ನನಗೆ ಗೊತ್ತಿಲ್ಲನೇ ಇಷ್ಟೇ ನಾವು ತಿಳುವಳಿಕೆ ಐತೆ ಅಂದ್ರೆ ಇದ್ರಾಗ ಒಂದು ನಮ್ಗೆ ತಪ್ಪಾಗಿಬಿಟ್ಟೈತಿ, ನಮಗೆ ಗೊತ್ತಿಲ್ಲ.
ಹಾಂ ಹಾಂ ಹೌದು.
ಹೋತ ಒಳಗೆ ಬಂದ್ಬಿಟ್ಟು ಕ್ರಾಸ್ ಮಾಡೈತೆ ಸರ್. ಇಲ್ಲಿ ನೋಡ್ರಿ, ಆ್ಯಕ್ಚುಲಿ ಇದಕ್ಕೆ 7 ತಿಂಗಳು ಮರಿ ಇದು, ಇದಕ್ಕೆ 7 ತಿಂಗಳು ಎಡಾಗ್ತಾವೆ ಸರ್.
ಹ್ಞೂ ಹ್ಞೂ
ಇದು ಕ್ರಾಸ್ ಆಗಿಬಿಟ್ಟಿದೆ ಇವಾಗ. ಇದ್ರ ಸೈಜ್ ಸರ್ ಒಟ್ಟೆ ನಿಮಗೆ ಗ್ರೋತೆ ಬರಂಗಿಲ್ಲ ಮುಂದೆ.
ಕ್ರಾಸ್ ಆಗಿ ಹುಟ್ಟೈತೆ ರೀ. ಹಾಂ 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 ಹೌದು ಹೌದು ರೀ.
ಕ್ರಾಸ್ ಆಗೈತೆ ನೋಡ್ರಿ ಇಲ್ಲಿ. ಇದ್ರ ಹೊಟ್ಟೆ ಕೂಡ ನೋಡ್ರಿ, ಕೆಸಲ ನೋಡ್ರಿ. 7 ಮಂತಿಗೆ ಸರ್, 7 ಮಂತ್ ನಡೀತಾ ಇದೆ, ಇದು ಕ್ರಾಸ್ ಆಗಿಬಿಟ್ಟೈತಿ. ಒಂದು 2 ತಿಂಗಳು ಗಬ್ಬ ಐತ್ರಿ ಈಗ.
ಹಾಂ ಹಾಂ ಈಗ ಮತ್ತೆ ಕ್ರಾಸ್ ಐತ್ರಿ ಇದು.
ಅಂದ್ರೆ 5 ತಿಂಗಳದಾಗ ಸರ್ ಹಿಟ್ಟಿಗೆ ಬಂದ್ಬಿಟ್ಟೈತಿ, ಆಡ ಹೋತ ಒಳಗೆ ಬಂದ್ಬಿಟ್ಟು ಕ್ರಾಸ್ ಆಗೈತ್ರಿ.
ಹಾಂ ಹಾಂ
ಇದ್ರ ಬೆಳವಣಿಗೆ ಹೆವಿ ಕುಂಠಿತ, ದೊಡ್ಡ ಆಡ ಆಗಂಗಿಲ್ಲ ಸರ್.
ಅಷ್ಟೇ ಅದು ಆಗೋದೇ ಇಲ್ಲ.
ಹಾಂ, ಇದು ಒಂದು ನಾವು ತಪ್ಪು ಮಾಡಬಾರ್ದು ಯಾವತ್ತಿದ್ರು.
ಹಾಂ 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 ದೌಡ.
ನೀವು. ಹಾಂ, ಅದು ನೋಡ್ರಿ, ಅದು 8 ತಿಂಗಳಿಗೆ ಯಾವ ರೀತಿ ಐತಿ, 7 ತಿಂಗಳಿಗೆ ಗರ್ಭಧರಿಸೈತಿ. ಇದು ಯಾವತ್ತೂ ಸರ್ ದೊಡ್ಡ ಆಡ ಆಗಂಗಿಲ್ಲ, ಇದು ಸಣ್ಣ ಆಗೋದಿದು.
ಹೌದು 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 ಸರ್. ಈಗ ಅವು ಹುಟ್ಟುತ್ತವ್ರಿ ಆಡು, ಅಂದ್ರೆ ಮರಿ ಹಾಕುತ್ತ, ಆದ್ರೆ ಈಗ ಫುಡ್ ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಿ ನೀವು?
ಹಾಂ ಸರ್ ನೋಡ್ರಿ, ಮರಿ ಅಂದರೆ ನೀವು ತಾಯಿ ಆಡಿಂದ ಹೇಳ್ತಾ ಇದ್ದೀರಾ ಅಥವಾ ಮರಿ?
ಇಲ್ಲ ಇಲ್ಲ, ಮರಿ ಮರಿ ಮರಿ.
ಸರ್ ಮರಿ ನೋಡಿ ಸುಮಾರು ಒಂದು 20ರಿಂದ 1 ತಿಂಗಳವರೆಗೆ ಯಾವುದೇ ರೀತಿ ಆಹಾರ ಏನು ತಿನ್ನಂಗಿಲ್ಲ ಸರ್.
ಹ್ಞೂ ರೀ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಮಿಲ್ಕ್ ಮೇಲೆ ಇರ್ತಾವೆ, ಮಿಲ್ಕ್ ಮೇಲೆ. ಆಮೇಲೆ ಸ್ವಲ್ಪ ನಮ್ಮ ಹತ್ರ ನಾವೇ ಒಂದು ಕಾನ್ಸಂಟ್ರೇಟ್ ಫೀಡ್ ತಯಾರು ಮಾಡ್ಕೋತೀವಿ ನಾವು.
ಅಂದ್ರೆ ಫ್ರೀ ನೀವೇ ತಯಾರು ಮಾಡ್ತೀರಾ?
ಹಾಂ, ಫೀಡ್ ನಾವೇ ತಯಾರು ಮಾಡ್ಕೋತೀವಿ ಸರ್.
ಹಾಂ.
ಸರ್ ಗೊಂಜಾಳ ಆಗಿರ್ಬೋದು, ಸೋಯಾ ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಆಮೇಲೆ ಶೇಂಗಾ ಹಿಂಡಿ ಸಿಗುತ್ತಲ್ಲ, ಶೇಂಗಾ ಹಿಂಡಿ ಅದನ್ನು ಗಿರಣಿಯಲ್ಲಿ ಹಾಕಿಬಿಟ್ಟು
ಹ್ಞೂ ರೀ. ಹಾಂ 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 ಹಾಂ. ಅಂದ್ರೆ ಎಷ್ಟೆಷ್ಟು ಪ್ರಮಾಣದೊಳಗೆ ಹಾಕ್ತೀರಿ?
ಸರ್ ನೋಡ್ರಿ, ಫಸ್ಟು ಒಂದು ನನ್ನಂದಾಗ ಒಂದು 50 ಗ್ರಾಮ್ ತಿಂತಾವೆ ಫಸ್ಟಿಗೆ ಅವು ಒಂದು 4-5 ದಿವಸ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅದನ್ನೆಲ್ಲ ನಿಮ್ದು ಒಂದು ಕ್ವಿಂಟಲ್ ಒಂದು ಫೀಡಿಂಗ್ ಮಾಡ್ಕೊಂತೀರಿ ನೀವು.
ಹಾಂ
ಎಷ್ಟು ಮಿಕ್ಸ್ ಮಾಡಿ ಅದನ್ನ ಮಾಡ್ತೀರಿ, ರೆಡಿ ಮಾಡ್ತೀರಿ ಅಂದ್ರೆ ಆ ಫೀಡ್?
ಸರ್ ನೋಡ್ರಿ, ಕ್ವಿಂಟಲ್ ನಾನು ಮಾಡಂಗಿಲ್ಲ. ನಾನು ಆ್ಯಕ್ಚುಲಿ ನನ್ನ ಕಡೆ ಮರಿಗಳು ಭಾಳ ಸಂಖ್ಯೆ ಕಡಿಮೆ ಇರ್ತಾವೆ. ನನ್ನ ಕಡೆ ಒಮ್ಮೊಮ್ಮೆ 15 ದಿವಸ, ಆಮೇಲೆ 20 ದಿವಸ, 1 ತಿಂಗಳು 2 ತಿಂಗಳು ಒಳಗಡೆ ಸೇಲ್ ಆಗ್ತಾವೆ.
ಹಾಂ.
ಹಿಂಗಾಗಿ ನಾನು ಮಾಡೋದು ಒಂದು 20 kg ಯಾವ ರೀತಿ ತಯಾರು ಮಾಡ್ತೇನೆ, 20 kg ಮುಸ್ಕಿನ ಜೋಳ, ಗೊಂಜಾಳ, ಆಮೇಲೆ ಕಡಲೆ ಬೀಜ ಒಂದು 10 kg, soya ಒಂದು 10 kg, ಗೋಧಿ 10 kg, ಆಮೇಲೆ 10 kg ಅದಕ್ಕೆ ಶೇಂಗಾ ಹಿಂಡಿ ಮಿಕ್ಸ್ ಮಾಡಿ ಎಲ್ಲ ಶೇಖರಣೆ ಮಾಡಿ ಇಡ್ತೀನಿ ಸರ್.
ಹ್ಞೂ, ಗೊಂಜಾಳ ಗೊಂಜಾಳ ಗೊಂಜಾಳ. ಹ್ಞೂ
ಒಂದು 50 kg ತಯಾರು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
50 kg ಸುಮಾರಾಗಿ ನನಗೆ ಒಂದು 4 ತಿಂಗಳಾಗುತ್ತೆ, ಒಂದು 6-7 ಮರಿಗೆ.
ಹಾಂ ಹಾಂ, ಇಷ್ಟು ಮಾಡ್ತೀರಿ. ಒಂದು ಮರಿಗೆ ಎಷ್ಟು 50 ಗ್ರಾಮ್ ಕೊಡ್ತೀರಿ?
ಹಾಂ, ಸ್ಟಾರ್ಟಿಂಗ್ ಸರ್ ನೀವು ಒಂದು 50 ಗ್ರಾಮ್ ಕೊಡ್ರಿ, ಆಮೇಲೆ ಬರ್ಬರ್ತಾ ಅದು ಎಷ್ಟು ತಿನ್ನತ್ತೆ ಅಷ್ಟು ಕೊಡ್ರಿ.
ಹಾಂ ಹಾಂ. ಎಷ್ಟು ತಿನ್ನುತ್ತೆ ಅಷ್ಟು?
ಹಾಂ, ನೀವು ಆಹಾರ ಸರ್ ಫೀಡಿಂಗ್ ಹೆಂಗೆ ಸೆಟ್ ಮಾಡ್ಬೇಕಂದ್ರೆ ಎಷ್ಟು ತಿಂದರೂ ಅದಕ್ಕೆ ಡಿಸೆಂಟ್ರಿ ಆಗಬಾರ್ದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಜೀರ್ಣಕ್ರಿಯೆ ಪಚನಕ್ರಿಯೆ ಒಂದು ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ದಿನ ಕೊಟ್ಟು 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 ಅದನ್ನ ಸ್ಟ್ರಾಂಗ್ ಮಾಡ್ಬೇಕು ನೀವು.
ಹ್ಞೂ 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 ಹ್ಞೂ
ಎಷ್ಟು ತಿಂದರೂ ಅದನ್ನು ಅದರ ದೇಹ ಏರುಪೇರು ಆಗಬಾರ್ದು ಅಷ್ಟೇ ಸರ್.
ಹ್ಞೂ.
ಮರಿ ಹಾಕಿದ್ರೆ ಏನಿಲ್ಲ, ಹಾಂ, ಒಂದು ದಿವಸ 2 ದಿವಸ 3 ದಿವಸ ಒಣಮೇವು ಹಾಕ್ತೀವಿ ಹೊಟ್ಟು.
ನಾರ್ಮಲ್. ಹಾಂ ಹಾಂ
ಆಮೇಲೆ ಎಲ್ಲ ನಾವು ಹಸಿಮೇವನ್ನೇ ಜಾಸ್ತಿ ನಿರ್ವಹಣೆ ಬಂದ್ಬಿಟ್ಟು ಸರ್. ನೋಡಿ, ಇವಾಗ ನೀವು ಡ್ರೈ ಫುಡ್ ಹಾಕ್ಬೇಕಂದ್ರೆ ಡ್ರೈ ಫುಡ್ ಕಾಸ್ಟ್ ಭಾಳ ಐತ್ರಿ.
ಹಾಂ ಹ್ಞೂ ಹ್ಞೂ. ಹೌದು ರೀ.
ಈ ವರ್ಷ ಮಳೆ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ಐತಲ್ಲ.
ಹಾಂ ಹಾಂ ಹಾಂ.
ಹೀಗಾಗಿ ನಾವು ನಮ್ಮ ಹೊಲದಲ್ಲೇ ಏನು ಬೆಳಿತೀವಲ್ಲ, ಒಂದು 22 ಆಡು ಐತಿ, ನನಗೊಂದು ಅರ್ಧ ಎಕರೆದಲ್ಲಿ ಮೇವಿನ ಮಾಡ್ಕೊಂಡಿನಿ ನಾನು.
ಹ್ಞೂ ಹ್ಞೂ. ಹಾಂ ಹಾಂ ಹ್ಞೂ ರೀ.
ಒಂದು 6ರಿಂದ 7 ಥರ ಮೇವು ಐತಿ ನನ್ನ ಹತ್ರ.
ಹ್ಞೂ ರೀ.
ಸುಬಬಲ್ ಇದೆ, ದೊಡ್ಡ ಇದು ಅಗಸೆ ಅಂತಾರ, ದೊಡ್ಡ ಜೀಲಿ, ಸಣ್ಣ ಜೀಲಿ, ಆಮೇಲೆ ಹೆಡ್ ಲೂಸರ್ ಇದೆ, ಕುದ್ರಿ ಮೆಂತೆ ಐತ್ರಿ, ಆಮೇಲೆ ಆ ಕಡೆ ರೇಷ್ಮೆ ಇದೆ, ಸೂಪರ್ ನೇಪಿಯರ್, ಥೈಲ್ಯಾಂಡ್ ನೇಪಿಯರ್ ಇದೆ.
ಹೌದು ರೀ. ಹ್ಞೂ ಹ್ಞೂ ರೀ. ಹಾಂ ಹಾಂ ಹ್ಞೂ ಹ್ಞೂ.
ಇದನ್ನೇ ಮೇವು ಮಿಶ್ರಣ ಮಾಡಿ ಚಾಪ್ ಕಟ್ರಲ್ಲಿ ಹಾಕಿ ನಾನು ಒಂದು ದಿವಸಕ್ಕೆ 2 ಟೈಮ್ ಅಷ್ಟೇ ಕೊಡ್ತೀನಿ ಸರ್ ಅದಕ್ಕೆ.
2 ಟೈಮ್ ಕೊಟ್ಬಿಡಿ.
ಎರಡೇ ಎರಡು ಟೈಮ್ ಸರ್.
ಹಾಂ ಹಾಂ, ಅಷ್ಟೇ. ಆಮೇಲೆ ಅದ್ರದ್ದೇನು ಕೆಲಸ ಏನು ಭಾಳ ಇಲ್ಲ.
ಸರ್ ಏನು ಕೆಲಸ ಇಲ್ಲ. ಈ ಎಲ್ಲರೂ ಹೇಳ್ತಾರೆ, ಇಲ್ಲಪ್ಪ ಪಂಜಾಬ್ನ ತಂದು ಕೂಡಲೇ ಅದರ ಮೊರ್ಟಾಲಿಟಿ ಸಾವಿನ ಸಂಖ್ಯೆ ಜಾಸ್ತಿ ಆಗುತ್ತೆ, ನಮ್ಮಲ್ಲಿ ಬದುಕಂಗಿಲ್ಲ ಅಂಥೇಳಿ. ಇವು ಎಷ್ಟೈತಲ್ಲ ಎಲ್ಲ ಸರ್ ಪಂಜಾಬಿಂದ ತಂದಿರೋದೆ.
ಹಾಂ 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 ಹಾಂ. ಎಲ್ಲ ಅಲ್ಲಿಂದ ತಂದಿರೋರು.
ಹಾಂ, ನೀವು ನೋಡ್ಕೊಡ್ರಿ, ಯಾವುದಾದ್ರೂ ಹೆಲ್ದಿ ಇಲ್ಪ ಅನ್ಹೆಲ್ದಿ ಯಾವ್ದಾರು ಐತಿ ಸರ್, ಇದಕ್ಕೆ ಆರಾಮಿಲ್ಲ, ಇದು ನಿಂತೈತಿ ಗಪ್ನೆ ಊಟ ಮಾಡ್ದ, ಆ ಥರ ಯಾವ್ದಾರು ಇದೆ ನೋಡ್ರಿ.
ಹೌದು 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 ರೀ. ಎಲ್ಲ ಕ್ವಾಲಿಟಿ ಐತೆ ಸರ್. ಇವು ಮರಿಗಳು ಇಷ್ಟೇ ಈ ಮರಿಗಳ ಸಂಖ್ಯೆ ಇಷ್ಟೇ ಇರುತ್ತೆ ಸರ್.
ಮರಿಗಳು ಸರ್ ಎಲ್ಲ ಸೇಲ್ ಆಗಿದಾವೆ. ಎಲ್ಲ ಒಂದು ಹಬ್ಬಬ್ಬ ಅಂದರೆ 15 ದಿವಸದ ಮರಿ ಅದಾವೆ ಲಾಸ್ಟ್
15 ದಿವಸದ ಮರಿಗಳು ಸರ್. ಇದರ ಈ ಒಂದು ಆಡಿನ ವಿಶೇಷತೆ ಹೇಳ್ರಲ್ಲ.
ಸರ್. ನೋಡ್ರಿ, ಇದು 100% ಅಮೃತ್ಸರಿ ಬೀಟಲ್.
ಹ್ಞೂ ರೀ.
ಇದು ಸರ್ ಮಿಲ್ಕಿಂಗ್ ಗೋಟ. ಇದ್ರ ಸೈಜ್ ನೋಡ್ಕೊಡ್ರಿ, ಇವಾಗ ಐತಲ್ಲ 100 kg ಪ್ಲಸ್ ಇದೆ, ಅದ್ರ ಒಳಗೆ ಮಾತ್ರ ಇಲ್ಲ.
ಹಾಂ ರೀ. ಹ್ಞೂ ರೀ. ತೂಕ?
100 kg, 100 kg ತೂಕ ಇದೆ ಸರ್ ಇದು.
ಹಾಂ ಹಾಂ ಹಾಂ
ಇದ್ರ ಕಿವಿ ಬಂದ್ಬಿಟ್ಟು ಸರ್ 17 ಇಂಚ್ ಕಿವಿ ಇದೆ ಇವಾಗ.
ಹಾಂ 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 ಹ್ಞೂ.
ಹಾಂ ಸರ್, ಇದು ಇಷ್ಟು ದೊಡ್ಡ ನಿಮ್ಗೆ ಹಳೆ ಆಡು ಅನ್ಸತ್ತೆ, ಇದು ಫ್ರೆಶ್ ಎಂಟಲ್ ಇದೆ.
ಹೌದು ರೀ, ಎಂಟಲ್ಲಿ ಐತ್ರಿ.
ಹಾಂ, ಫ್ರೆಶ್ ಎಂಟಲ್ ಇದೆ.
ಹಾಂ ಹಾಂ
ಇದು ಇವಾಗ ಒಂದು 3.5 ತಿಂಗಳ ಗಬ್ಬ ಐತ್ರಿ ಇದು.
ಹ್ಞೂ ರೀ.
ಇದ್ರ ಕಾಸ್ಟ್ ಬಂದ್ಬಿಟ್ಟು 1 ಲಕ್ಷ.
1 ಲಕ್ಷ ರೂಪಾಯಿ.
1 ಲಕ್ಷ
ಹಾಂ ಹಾಂ ಹಾಂ. ಎಷ್ಟು ತಿಂಗಳ ಗಬ್ಬ ಐತೆ ಸರ್ ಅದು?
ಸರ್, 3.5 ತಿಂಗಳ ಎಕ್ಸಾಕ್ಟ್ ಕಬ್ಬು ಇದೆ.
3.5 ತಿಂಗಳು.
ಹಾಂ, ಇದರ ಹಾಲು ಬಂದ್ಬಿಟ್ಟು ಒಂದು ದಿವ್ಸಕ್ಕೆ 5 ಲೀಟ್ರ್ ಹಾಲು ಸರ್.
ಹಾಂ ಹಾಂ.
ಹಿಂಡಿ ನೋಡಿ ತೊಗೊಂಡು ಹೋಗ್ಬೋದು, 5 ಲೀಟ್ರ್
ಹ್ಞೂ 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 ಹ್ಞೂ. ಸರ್, ಈ ಜಾತಿಗೆ ಯಾಕೆ ಇಷ್ಟೊಂದು ರೇಟ್ ರೀ?
ಸರ್. ಅದಕ್ಕೆ ಮಿಲ್ಕು ಮತ್ತು ಮೀಟು ಇದ್ರ ಬಳಕಂತಂದ ನೀವು ಮರಿಗಳು ಈಗ ನನ್ನ ಕಡೆ ಬ್ರೀಡರ್ ನೋಡ್ಬೋದು ನೀವು, 13 ತಿಂಗಳಿಗೆ 110 kg ಇದೆ ಸರ್.
ಹಾಂ ರೀ. ಹ್ಞೂ ಹ್ಞೂ.
ಮಟನ್ ಪ್ರಪೋಸ್ ಮಾಡಿದ್ರೆ ನಿಮ್ಗೆ ಲಾಭ ಆಯ್ತಲ್ಲ.
ಹಾಂ,
ನಿಮ್ಗೆ ಜವಾರಿ ಮತ್ತು ಬೇರೆ ಯಾವ್ದು ಸಾಕಿದ್ರೆ ಒಂದು ಕ್ವಿಂಟಲ್ 10 kg ಯಾವಾಗ ಬರುತ್ತೆ ಸರ್ ಅದು 13 ತಿಂಗಳಲ್ಲಿ?
ಬರೋದಿಲ್ಲ ಬರೋದಿಲ್ಲ.
ಹಾಂ, ಮತ್ತು ಹಾಲು ಸರ್ ಯಥೇಚ್ಛವಾಗಿ ಎಷ್ಟು ಹಾಲು ಇದೆಯಲ್ಲ, ಇದ್ರ ಹಾಲು ಎಷ್ಟು ಇರ್ತೈತಲ್ಲ ಅದ್ರ ಕೆಳಗಿನ ಮರಿ ಕುಡಿದ್ಬಿಟ್ಟು ಅವು ಕೂಡ ಗ್ರೋತ್ನೆಸ್ ಭಾಳ ಆಗ್ತವೆ ಸರ್.
ಹಾಂ ಹಾಂ ಹಾಂ
ಇದ್ರ ಹಾಲಿಗೂ ಹೆವಿ ಡಿಮಾಂಡ್ ಐತ್ರಿ.
ಹಾಂ ಹ್ಞೂ ರೀ.
80 ರೂಪಾಯಿ ಪರ್ ಲೀಟ್ರ್ ಕೇಳ್ತಾರೆ, 80 ರೂಪಾಯಿ ಲೀಟ್ರ್.
ಎಷ್ಟು? 80 ರೂಪಾಯಿ ಲೀಟ್ರಿಗೆ.
ಹಾಂ,
ಬೆಂಗ್ಳೂರು 200 ರೂಪಾಯಿ ಐತ್ರಿ, 200 ಐತಿ.
ಹಾಂ ಹಾಂ.
ನೀವು ಮೊದಲು ಇದಕ್ಕೆ ನಮಗೆ ಏನು ಮಾಡಾಕ್ತೀವಿ ನಾವು ರೀ, ಮಿಲ್ಕ್ ಮಾರಿದ್ರೆ ಮರಿಗಳು ಗ್ರೋತ್ ಬರಂಗಿಲ್ಲ. ನಮ್ಮ ಕಡೆ ಮರಿಗಳು ಸೇಲಿಂಗ್ ಜಾಸ್ತಿ ಐತ್ರಿ, ಅದ್ರ ಸಂಬಂಧ ನಾವು ಮರಿಗೆ ಕುಡಿಸ್ತೀರಿ ಎಲ್ಲ.
ಹ್ಞೂ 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 ಹ್ಞೂ.
ಹಾಂ
ಮರಿಗೆ ಕೊಡಿಸ್ತೀರಿ. ಹಾಂ ಹಾಂ ಹಾಂ.
ಸರ್, ಇದು ಬಂದ್ಬಿಟ್ಟು ನೋಡ್ರಿ ಸರ್, ಇದು ಮೊದಲೇ ಸೂಲ ಇರ್ತೈತ್ರಿ.
ಈಗ ಒಂದೇ ಸುಲ್ ರೀ?
ಮೊದಲೇ ಸೂಲ್ ರೀ, 6 ಐತಿ ಸರ್ ಇದು, 6 ಐತಿ.
ಆರಲ್ಲಿ ಐತಿ. ಹಾಂ ಹಾಂ ಹಾಂ
ಮೊದಲೇ ಸೂಲ 2 ಮರಿ ಹಾಕಿತ್ತು ಸರ್. ಇದ್ರ ಹೈಟ್ ಬಂದ್ಬಿಟ್ಟು 39 ಇದೆ, 39 ಇಂಚ್ ಹೈಟ್ ಐತ್ರಿ.
ಹಾಂ ಹಾಂ ಹಾಂ.
ನೀವು ಇಂಚ್ ಪಟ್ಟಿ ತೊಗೊಂಡು ಅಳಿರಿ, 39 ಇಂಚ್. ಇದು 40 ಇಂಚು 41 ಇಂಚ್ ಆಡಾಗತ್ತೆ ರೀ ಅದು.
39. ಹ್ಞೂ ಹ್ಞೂ. ಇನ್ನೂ ಜಾಸ್ತಿ ಆಗುತ್ತೆ ಇನ್ನೂ.
ಮೊದಲೇ ಸೂಲ ಇನ್ನು ಸರ್ 1ರಿಂದ 2 ಇಂಚ್ ಆಗುತ್ತೆ
ಹಾಂ ಹಾಂ ಹಾಂ. ಇದ್ರದ್ದು ಒಂದು ಬೆಲೆ ಏನು ರೀ?
ಸರ್. ಅದಕ್ಕೊಂದು 90,000 ಆಗುತ್ತೆ, 90,000.
90,000 ರೂಪಾಯಿ. ಹಾಂ ಹಾಂ ಹಾಂ.
ಫಸ್ಟ್ ಲ್ಯಾಕ್ಟೇಷನ್ದಾಗೆ ಈ ರೀತಿ ಈ ಸೈಜ್ ಬಂತೆ ಅಂದ್ರೆ ಇದನ್ನ ಸರ್ ಕ್ರಾಸ್ ಮಾಡಿಸಿರೋದು 4ನೇ ಹಲ್ಲಿನಲ್ಲಿ
ಸರ್. ಹ್ಞೂ ಹ್ಞೂ ಹ್ಞೂ. ಸರ್, ಇವಾಗ ನಿಮ್ಮ ಒಂದು ಅನುಭವದ ಪ್ರಕಾರ ನೀವು ನೋಡಿರ್ತೀರಿ, ಇಲ್ಲೇನು ಅದಾವಲ್ಲ ಲಕ್ಷ ಅದಾವು, 80,000 ಅದಾವು, 45 40 ಹಿಂಗೆ ಅದಾವು, ಓಕೆನಾ? ನಿಮ್ಮ ಪ್ರಕಾರ ಈ ಒಂದು ಬೀಟಲ್ ತಳಿಗೆ ಹೈಯೆಸ್ಟ್ ರೇಟ್ ಅಂದ್ರೆ ಎಷ್ಟರ ತನಕ ಮಾರಿದ್ದು ನೋಡಿರಿ?
ಸರ್. ಐತ್ರಿ, 10 ಲಕ್ಷ ಐತಿ, 15 ಲಕ್ಷ ಐತಿ.
ಹಾಂ
ಭಾಳ ತುಂಬ ದೂರದಿಲ್ಲ, ನಮ್ಮ ಪಕ್ಕದ ರಾಜ್ಯ ಇಲ್ಲೇ ಮಹಾರಾಷ್ಟ್ರ.
ಹಾಂ.
ಮಹಾರಾಷ್ಟ್ರದಲ್ಲಿ ಕರಾಡ್ ಅಂತ, ಕರಾಡದಾಗ ಒಂದು ಹಸಿರಪಲ್ಲಿ ಅವರ ಫಾರ್ಮ್ ಐತ್ರಿ, ಎಕ್ಸ್ಟ್ರೀಮ್ ಗೋಟ್ ಫಾರ್ಮ್ ಅಂತೇಳಿ ಸರ್.
ಹ್ಞೂ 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 ಹ್ಞೂ.
ಅವ್ರ ನಿಮಗೆ 20 ಲಕ್ಷದ ಆರ್ಡರ್ ಅದಾವ.
20 ಲಕ್ಷ ಸರ್.
ಹಾಂ
ಎಷ್ಟು ದೊಡ್ಡದು ಬರ್ತೀರ ಅದು? ಎಷ್ಟು ದೊಡ್ಡದು ಬರ್ತದೆ?
ಸರ್, ಅದು ಡಿಪೆಂಡ್ ಅಪಾನ್ ಸೈಜ್, ತುಂಬ ಸೈಜ್ ಏನು ಇರಲ್ಲ, ಒಂದು 44 45 ಇರ್ಬೋದು.
ಹಾಂ ಹಾಂ ಹಾಂ.
ಬಟ್ ಅದ್ರ ಬ್ಲಡ್, ಅದರ ವಿಶೇಷತೆ ಅದ್ರ ವಂಶಾವಳಿ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ, ಅದ್ರ ಅಪ್ಪ ಯಾವ ರೀತಿ ಇತ್ತು, ಅದ್ರ ತಂದೆ, ಅದ್ರ ಮುತ್ತಾತ ಯಾವ ರೀತಿ ಇತ್ತು ಅದ್ರ ಮೇಲೆ.
ವಂಶಾವಳಿ ಮೇಲೆ ಡಿಪೆಂಡ್ ಆಗ್ತದೆ.
ಅವ್ರ ಹತ್ರ ಕಿಂಗ್ ಅಂತ ಒಂದು ಬ್ಲಡ್ ಲೈನ್ ಇದೆ ಸರ್.
ಹ್ಞೂ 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 ಹ್ಞೂ.
ಅದು ಹುಟ್ಟಿದ ಮರಿನೇ ಕೊಡ್ತಾರೆ 2 ಲಕ್ಷ, 2.5 ಲಕ್ಷ.
ಅಬ್ಬಬ್ಬಬ್ಬ.
ಮತ್ತು ಇಲ್ಲಿ ಒಬ್ರು ಮಹಾರಾಷ್ಟ್ರದಾಗ ನಾಸಿಕ್ದಾಗ ಒಬ್ರು ಸಾಲಿಮಾಬು ಅಂತ ಅದಾರೆ, ಅವ್ರ ಕಡೆನೂ ಕೂಡ ಒಂದು ಭಾಳ ಆಡಿಲ್ಲ, ಒಂದು 8ರಿಂದ 10 ಆಡುಗಳು ಅದಾವ್ರಿ.
ಹಾಂ ಸರ್. ಹಾಂ ಹಾಂ.
ಭಾರಿ ಸೂಪರ್ ಕ್ವಾಲಿಟಿ ಸರ್.
ಓ,
ನಮ್ಮ ಕ್ವಾಲಿಟಿ ಐತೆ ಅಂದ್ರೆ ನಮ್ದೇನೂ ಇಲ್ಲ ಸರ್ ಅವ್ರ ಮುಂದೆ.
ಇದಕ್ಕಿಂತ ಕ್ವಾಲಿಟಿ.
ಸರ್ ಅವ್ರ ಕಡೆ ಸ್ಟಾರ್ಟಿಂಗ್ ಏನೋ ಒಂದು 10 ಲಕ್ಷಕ್ಕೊಂದು ಆಡೋದು.
ಶಾಬಾಷ್.
ಅವ್ರು ಮರಿ ಕೊಡೋದು ಸರ್ ಹುಟ್ಟಿದ ಒಂದು 3 ತಿಂಗಳ ಮರಿನೇ 2.5-3 ಲಕ್ಷ ಕೊಡ್ತಾರೆ.
ಹಾಂ ಹಾಂ.
ನಂದೇ ನಾನು ಭಾಳ ಭಾರಿ ಅಂತ ಅಲ್ಲ, ನನಗಿನ್ನ ಕ್ವಾಲಿಟಿನೂ ಬೇರೆ ಐತೆ. ಬಟ್ ನನ್ನ ನಿಯರ್ ವೈಸ್ ಯಾರು ಫಾರ್ಮ್ ಮಾಡಿದಾರ ಅವರಲ್ಲಿ ಈ ಥರ ಕ್ವಾಲಿಟಿ ಸರ್ ಇಲ್ಲ ಪಾಪ, ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಇಲ್ಲ. ಹಾಂ ಹಾಂ ಹಾಂ.
ನಾನು ಎಲ್ಲರೂ ಮರಿ 15,000 ಕೊಡ್ತಾರೆ, ನಾನು 20,000 25,000 30,000 ಕೊಡ್ತಾರೆ. ನನ್ನ ಕ್ವಾಲಿಟಿ ಇದೆ ಸರ್.
ಹಾಂ ಹಾಂ ಹಾಂ.
ಕ್ವಾಲಿಟಿ ಮತ್ತು ಆಡಿನ ಕ್ವಾಂಟಿಟಿ ನೋಡಿ. ಈ ಥರ ಆಡ ಸರ್ ನೋಡ್ರಿ ಯಾರ ಕಡೆ 100 kg ಬರ್ತಿ ಆಡೋದ ನನ್ನ ಕಡೆ.
ಇಲ್ಲ ರೀ.
100 ಆ್ಯಂಡ್ ಪ್ಲಸ್ ಅದು 120 ಐತೆ. ಅದ್ರ ಕಿವಿಲನ್ ಸರ್ 19 ಐತಿ, ಇದ್ರ 17 ಐತಿ, 16.
ಹಾಂ
ನನ್ನ ಕಡೆ 16ನೇ ಕಿವಿಲನ್ ಸರ್ ಕಡಿಮೆ, ಲಾಸ್ಟ್ ಕಡಿಮೆ ಐತಾರೆ 16 ಇಂಚ್ ಐತಿ ಸರ್ ನನ್ನ ಕಡೆ.
ಹಾಂ ಹಾಂ.
ನನ್ನ ಕಡೆ ಇರ್ತಕ್ಕಂಥ ಬ್ರೀಡರ್ ಕೂಡ ಟಾಪ್ ಬ್ರೀಡರೇ. ಅದ್ರ ವಂಶಾವಳಿ ಚೆಕ್ ಮಾಡಿದ್ರೆ ಅದು ಮಹಾರಾಷ್ಟ್ರದಲ್ಲಿ ಶಿಂದೆ ಗೋಟ್ ಫಾರ್ಮ್ ಅಂತಿದೆ.
ಹೌದು ಹೌದು. ಹಾಂ ಹಾಂ
ಶಿಂದೆ ಗೋಟ್ ಫಾರ್ಮ್ ಕಡೆಯಿಂದ ಖರೀದಿ ಮಾಡಿ ಸರ್ ನಾನು. ಅದರ ಲೈನ್ ಬಂದುಬಿಟ್ಟು ಶ್ಯಾಮ್ ಸರ್.
ಹಾಂ ಹಾಂ.
ಅದು ಶ್ಯಾಮ್ ಸರ್ದಲ್ಲಿ ಅದರ ಅಪ್ಪ ಬಂದ್ಬಿಟ್ಟು ಸುಂದರ್,
ಹ್ಞೂ ಹ್ಞೂ.
ಸುಂದರ್ ಮಗ ನಾ ತಂದಿದ್ದೀನಿ ಸರ್.
ಧರ್ಮ ನೀವು ತೊಗೊಂಬಂದ್ರಿ.
ಹಾಂ, ಇವಾಗ ಪ್ರೆಸೆಂಟ್ 13 ತಿಂಗಳು ಎರಡಲ್ಲಿದೆ, 110 kgs ಇದೆ, 44 ಹೈಟ್ ಇದೆ. ಇವಾಗ ಯಾರಾದರೂ ನಾನು ಹೇಳ್ತೀನಿ ಓಪನ್ ಆಗಿ, ಎರಡು ಹಲ್ಲಿನಲ್ಲಿ 44 ನನ್ನ ಇಯರ್ ಹೊರಗಡೆ ಮಹಾರಾಷ್ಟ್ರದಲ್ಲಿ ಐತಿ, ಬಟ್ ನಾನು ಕರ್ನಾಟಕದಾಗ ಇಲ್ಲ ಸರ್.
ಹ್ಞೂ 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 ಹ್ಞೂ.
ಮತ್ತು ಬೇರೆ ಇಲ್ಲ ಅಂದ್ರೆ ನನ್ನ ಕಡೆ ಐತೆ ಅಂದ್ರೆ ಸರ್ ನನ್ನ ಡಿಮಾಂಡ್ ಅದ್ರ ಬೆಲೆ ಜಾಸ್ತಿನೇ ಇರಬೇಕಲ್ಲ ಅದಕ್ಕೆ.
ಹೌದು ರೀ. ಸರ್, ಇವಾಗ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತೀರಿ ನೀವು?
ಸರ್ ಮಾರ್ಕೆಟಿಂಗ್ ನೋಡ್ರಿ, ನಾವು ಸಂತೆ ಗಿಂತಿ ಹೋದರೆ ಇವಕ್ಕೆ ಯಾವುದು ವ್ಯಾಲ್ಯೂ ಇಲ್ಲ
ಹಾಂ, ಈಗ ಸಂತಿಗೆ ಹೋದ್ರೆ ಹೆಂಗೆ ಯಾವ ಥರ ವ್ಯಾಲ್ಯೂ ಮಾಡ್ತಾರೆ?
ಸರ್. ಸಂತೆಗೆ ಹೋದರೆ ನಿಮ್ಗೆ ಮಟನ್ ಪ್ರಭಾಸ್ ವ್ಯಾಲ್ಯೂ ಇರುತ್ತೆ.
ಹಾಂ ಹಾಂ.
ಹಾಂ, ನೀವು ಬಾಬ್ ದಯವಿಟ್ಟು ಯಾರಾದರೂ ಸಂತಿಗೆ ಹೋಗಿ ಮಾರ್ತಂದ್ರೆ ಈ ತಳಿ ಮಾಡೋಕ್ಕೆ ಹೋಗ್ಬಿಡ್ರಿ, ಹೊಟ್ಟೆ ತುಂಬ ನುಕ್ಸಾನ್ ಆಗ್ತೈತೆ ಹೊಟ್ಟೆ.
ಹೌದು. ಹ್ಞೂ ರೀ. ಹಾಂ ಹಾಂ.
ಇನ್ನೂ ಸರ್ ಸಂತಿಗೆ ಮಾರ್ಬೇಕಂದ್ರೆ ಇನ್ನೂ ಭಾಳ ದಿವ್ಸ ಬೇಕು. ಬೀಟಲ್ ಇನ್ನೂ ಭಾಳ ಕಡಿಮೆ ಐತಿ. ನೀವು ಆಜು ಬಾಜು ನೋಡ್ರಿ, ಕುರಿ ಸಾಕಾಣಿಕೆ ಜಾಸ್ತಿ ಐತಿ, ಆಮೇಲೆ ಟಗರು ಸಾಕಾಣಿಕೆ ಜಾಸ್ತಿ ಮಾಡ್ತಾರೆ, ಆಮೇಲೆ ನಾರ್ಮಲ್ ದೇಸಿ ಆಡುಗಳನ್ನ ಸಾಕಾಣಿಕೆ ಜಾಸ್ತಿ ಮಾಡ್ತಾರೆ.
ಹ್ಞೂ ಹ್ಞೂ
ಬೀಟಲ್ ನಿಮಗೆ ಕಾಣೋದು ಭಾಳ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಶಿರೋಯಿನೂ ಆಲ್ರೆಡಿ ಜಾಸ್ತಿ ಐತಿ ಮಾರ್ಕೆಟ್ನಾಗ, ನಿಮ್ಗೆ ಈ ಸೌಜತ್ ಕೂಡ ಜಾಸ್ತಿ ಐತಿ.
ಹ್ಞೂ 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 ಹ್ಞೂ.
ಬೀಟಲ್ ಇಲ್ಲ ಸರ್ ಯಾವ್ರ ಕಡೆನೂ. ಬೀಟಲ್ ಇಲ್ಲ ಅಂದರೆ ಅದರದ್ದು ಉತ್ಪತ್ತಿ ಕಡಿಮೆ ಐತೆ ಅಂತ ನಿಮ್ಗೆ ಅರ್ಥ ಅಲ್ಲ.
ಹೌದು ರೀ.
ಹಾಂ, ಅದ್ರ ಉತ್ಪತ್ತಿ ಎಲ್ಲಿ ಮಟ್ಟ ಕಡಿಮೆ ಐತಿ ಅಲ್ಲಿ ಮಟ್ಟ ಅದ್ರ ಡಿಮಾಂಡ್ ಬರ್ತದೆ ಸರ್.
ಹ್ಞೂ ಹ್ಞೂ. ಡಿಮ್ಯಾಂಡ್ ಆಗ್ತದೆ.
ಹಾಂ
ಹಾಂ, ಇದು ನಮ್ಮ ನೆಲಕ್ಕೆ ಹೊಂದ್ಕೊಳತೈತೆ ರೀ.
ಸರ್ ನೋಡ್ರಿ, ನಮ್ದು ಆ್ಯಕ್ಚುಲಿ ಕರ್ನಾಟಕದ ವೆದರ್ ಅಂದ್ರೆ ವಾತಾವರಣ ಭಾಳ ಭಾರಿ ಅಂದ್ರೆ ಭಾರಿ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಪಂಜಾಬ್ನಾಗ ಅಂದ್ರೆ ಮರಳುಗಾಡು ಸರ್ ಹೈಯೆಸ್ಟ್, ಬಿಸಿಲು ಜಾಸ್ತಿ ಇರ್ತೈತಿ.
ಹೌದು ರೀ. ಹ್ಞೂ ಹ್ಞೂ.
ಥಂಡಿ ಒಳಗೆ ಮರಳೆಲ್ಲ ತಂಪಾಗಿಬಿಟ್ಟು ಅಲ್ಲಿ ಜಾಸ್ತಿ ಥಂಡಿ ಬರ್ತದೆ ಸರ್.
ಹಾಂ ಸರ್.
ನಮ್ದು ಒಂದು ಸಮತೋಲನವಾದ ನಮ್ದು ವಾತಾವರಣ ಐತಿ.
ಹಾಂ ಹಾಂ ಹಾಂ.
ನಮ್ಮ ವಾತಾವರಣ ಮುಂದೆ ಸರ್ ಭಾರಿ ಸೆಟ್ ಆಗ್ತೈತಿ ನೋಡ್ರಿ. ಯಾವ್ದಾರ ಅನ್ಆಕ್ಟಿವ್ ಯಾವ್ದಾರು ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಯಾವ್ದಾರು ಅದಾವ ನೋಡ್ರಿ ಸರ್ ನೀವು.
ಹೌದು ಬಿಡಿ. ಕೆಲವೊಬ್ರು ಅಂತಾರೆ, ಏ ನಮ್ಮ ನೆಲಕ್ಕೆ ಹೊಂದ್ಕೊಳ್ಳೋದಲ್ಲಪ್ಪ,
ಸರಿ ಇಲ್ಲ ಸರ್. ಸರ್ ಅವ್ರೇನು ಮಾಡ್ಲಾರ್ದವ್ರು ಆ ರೀತಿ ಅಂತಾರೆ ಸರ್.
ಕುಣಿಯಾಕ ಬರ್ಲಿಕ್ಕಂದ್ರ.
ಯಾವುದೇ ಕೆಲಸ ಮಾಡಿದ್ರು ಭಾಳ ಐತಲ್ಲ, ಸ್ವಲ್ಪ ಮನಸ್ಸಿದ್ರೆ ಮಾರ್ಗ ಐತಿ ರೊಟ್ಟೆ.
ಹಾಂ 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 ಹಾಂ.
ಹಾಂ, ಅದು ಏನೈತಿ ಸರ್, ಅವಕ್ಕೂ ನೀವು ಸಹಜವಾಗಿ ಮನುಷ್ಯರಿಗೆ ನಿಮಗೆಲ್ಲ ಚಳಿ ಬಿಟ್ಟರೆ ಹೊಚ್ಕೋತೀರಿ, ಅವಕ್ಕೆ ಯಾರು ಅಂಥ ಜ್ಞಾನ ಇಲ್ಲ.
ಹ್ಞೂ ರೀ ಹ್ಞೂ. ಹಾಂ ಹಾಂ.
ನೀವು ಆದ್ರೆ ಏನು ಮಾಡ್ತೀರಿ ಅಂದ್ರೆ ಪಾಪ ಅವಕ್ಕೂ ವಾತಾವರಣ ಬದಲಿ ಆದಂಗೆ, ಚಳಿಗಾಲ ಮಳೆಗಾಲ ಬಂದಂಗೆ ಒಂದು ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮು ಮಾಮೂಲಿ ಬಂದೇ ಬರ್ತದೆ ಸರ್. ಅದು ಬಂದಾಗ ಸ್ವಲ್ಪ ಯಾವ್ದು ಸಿರಪ್ಪು ಈ ಥರ ಮೇಂಟೈನ್ ಮಾಡಬೇಕಲ್ಲ.
ಮಾಡಿ.
ನೀವು ನೀರು ಬದಲಾವಣೆ ಮಾಡಿದ್ರೆ ನಿಮಗೂ ಕೂಡ ಬರುತ್ತೆ ನೆಗಡಿ, ಕೆಮ್ಮ ಈ ಥರ ಬರುತ್ತೆ ಸರ್.
ಹೌದು ರೀ ಹೌದು.
ಸಣ್ಣ ಪುಟ್ಟ ಸರ್ ಜಡ್ ಬರುವೆ ಅವು.
ಓಕೆ.
ಥೈಲ್ಯಾಂಡ್ ಇದು.
ಇದ್ರೆ
ಹಾಂ, ಇದ್ರೊಳಗೆ ಐತ್ಲೆ ಭಾರಿ ಅಂದ್ರೆ ಮಿಲ್ಕಿಂಗ್ ಒಂದು 18% ಪ್ರೋಟೀನ್ ಐತಿ ಇದ್ರೊಳಗೆ.
ಇದ್ರೊಳಗೆ ರೀ ಸೂಪರ್.
ಹಾಂ ಹಾಂ, ಸೂಪರ್ ನೆಪಿಯರ್ದೊಳಗೆ. ನೀವು ಮರಚೋಗಚಿ ಅಂತ ಏನು ಹೇಳ್ತಿರಲ್ಲ, ಹಾಂ ಹಾಂ, ಇದಕ್ಕೂ ಹಾಲು ಭಾಳ ಜಾಸ್ತಿ ಹೊಡಿತೈತ್ರಿ.
ಹೌದು ಚೊಕ್ಚಿ ರೀ.
ಮರಿಗಳು ಭಾಳ ಚಲೋ, ಭಾಳ ಒಳ್ಳೆ ಆಹಾರ ಇದು.
ಹ್ಞೂ ಹ್ಞೂ ಹ್ಞೂ
ಈ ಮರಚೋಗಿ ಈ ಕ್ರಾಪ್ ಮಾಡಿದೀವಿ ಸದ್ಯಕ್ಕೆ. ಇದನ್ನು ಪುಟಿಗೆ ಐತ್ರಿ ಇದು ಡಿಸ್ಟೆನ್ಸ್. ಇದನ್ನ ಯಾಕೆ ಬಿಡುದಪ್ಪ ಅಂತೇಳಿ ಗೊಂಜಾಳ ಹಾಕೊಂಡಿನಿ ಇದ್ರೊಳಗೆ ವೇಸ್ಟ್. ಇದು ದೂರದಾಗ ಇದನ್ನ ಕಟ್ ಮಾಡಿದ ಕೂಡಲೇ ಸೆಂಟರ್ದಾಗ ಪವರ್ ಟಿಲ್ಲರ್ ಹಾಕಿಬಿಟ್ರೆ 4 ಫೂಟ್ ಆಗಿಬಿಡ್ತೈತಿ ಅದು.
ಹಾಂ,
ಆ ಆಚೆ ಕಡೆ ಸಣ್ಣ ಜೀಲ್ರಿ ಅದು. ಆ ಬೌಂಡ್ರಿ ಒಳಗೆ ಐತಲ್ಲ ಎಲ್ಲ ಸಣ್ಣ ಜೀಲಿ ಅದು.
ಜೈಲೇನು ರೀ? ಹಾಂ ಹಾಂ,
ಇದು ಹೆಡ್ ಲೂಸರ್ ಇದು, ಹೆಡ್ ಲೂಸರ್.
ಹೌದು ರೀ, Head loser.
ಹಾಂ, ಬೇಲಿ ಮೆಂತೆ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ ಹಾಂ, ಬೆಲ್ಲಿ ಮೆಂತೆ.
ಇದ್ರಾಗೂ ಐತಲ್ಲ ಒಳ್ಳೆ ಮಿಲ್ಕ್ ಅಂದ್ರೆ ಸೂಪರಾಗಿ ಮಿಲ್ಕ್ ಬರ್ತೈತಿ ಇದ್ರೊಳಗೆ.
ಹಾಂ ಹಾಂ ಹಾಂ, ಹಾಲಿಗೆ ರೀ.
ಹಾಲಿನ ಹಾಂ, ಹಾಲು ಮಾತ್ರ ಸೂಪರ್ ಹೊಡಿತೈತ್ರಿ ಇದಕ್ಕೆ.
ಇದೆಷ್ಟು ಒಂದು 4 2 ಗುಂಟೆ ಐತೇನು ರೀ?
ಇದು ಹಬ್ಬಬ್ಬ ಅಂದರೆ ಇದು ಒಂದು 2ರಿಂದ 3 ಗುಂಟೆ ರೀ. ನಾನು ಹೊಟ್ಟೆ ನಾನು ಇರೋದು ಐತಲ್ಲ, ಇದೇನು ಕ್ರಾಪ್ ಮಾಡ್ಕೊಂಡಿನಿ ಇವಕ್ಕೆ ಆಹಾರ ಸಂಬಂಧ ರೀ.
ಹಾಂ ಹಾಂ
ಇದು ಎಷ್ಟು ಐತೆ ಅಂದ್ರೆ ಹಬ್ಬಬ್ಬ ಅಂದರೆ ನಿಮ್ಗೊಂದು 20 ಗುಂಟೆ ಐತಿ. ನನ್ನ ಸಡ್ಡು ಇರೋದೊಂದು 5ರಿಂದ 6 ಗುಂಟೆ ರೀ.
ಹಾಂ ಹಾಂ
ಅದ್ರೊಳಗೆ ಈಗೇನು ಇಲ್ಲೇನು ಪ್ಲಾಟ್ ಮಾಡ್ಕೊಂಡಿನಿ ನೋಡ್ರಿ, ಇಲ್ಲಿಂದ ಇದು 4 ಪ್ಲಾಟ್ ರೀ ದೊಟ್ಟೆ. ಈ ಕಡೆದು ಥೈಲ್ಯಾಂಡ್ ಸೂಪರ್ ನೆಪಿಯರ್, ಈಚೆ ಕಡೆ ಸೂಬಬಲ್ ವಂಡರ್ ಗ್ರಾಸ್ ಅಂತೇಳಿ ಹೊಸ ವೆರೈಟಿ ಇದು.
ಹ್ಞೂ ಹ್ಞೂ ಹಾಂ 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 ಹಾಂ,
ಇದ್ರೊಳಗೂ ಒಳ್ಳೆ ಪ್ರೋಟೀನ್, ಇದಕ್ಕೂ ಹಾಲು ಭಾಳ ಬರ್ತೈತೆ ರೀ ಸೂಬಬಲ್ ರೀ.
ಶುಭವಲ್ಲ ಅದು. ಹಾಂ,
ಇವಾಗ ಪ್ಲಾಂಟೇಶನ್ ಮಾಡಿದ್ವಿ ರೀ.
ಇವಾಗ ಹಾಕಿರೇನು ರೀ?
ಹಾಂ, ಇವಾಗ ಹಾಕಿದ್ವಿ ರೀ.
ಹ್ಞೂ ಹ್ಞೂ,
ಒಂದು ಕಟ್ಟಿಂಗ್ ಬರ್ಬೇಕಂದ್ರೆ 4 ಮಂತ್ ಆಗತ್ತೆ ರೀ.
4 ತಿಂಗಳಿಗೆ ಬರ್ತದೆ.
4 ತಿಂಗಳು ಕಟಿಂಗ್ ಬರ್ತದೆ ಸರ್.
ಇದು ಎಷ್ಟು ತಿಂಗಳು ಬರ್ತದೆ ಇದು?
ಇದು ಎವ್ರಿ ಕಟ್ಟಿಂಗ್ 1 ಮಂತಿಗೆ ಒಂದು ಬರ್ತೈತಿ.
ಒಂದು ಮಂತಿಗೆ.
ಹಾಂ ಹಾಂ, ಹುಟ್ಟಿ 1 ತಿಂಗಳಿಗೆ ಕಟಿಂಗ್ ಬರ್ತೈತಿ.
ಈಗ ಹುಟ್ಟಿ ಒಂದು ತಿಂಗಳು ಕಟ್ಟಿಂಗ್ ಬರ್ತದೆ ರೀ. ಹಾಂ
ಒಂದ್ಸಲ ನೀವು ಕೋದ್ ಕೂಡಲೇ ಒಂದು ನೀರು ಹಾಸೋತ್ನಾಗ ಸ್ವಲ್ಪ ವೀರ್ಯ ಸಿಂಪಡಣೆ ಮಾಡಿದ್ರೆ ಭಾರಿ ಗ್ರೋತ್ ಭಾಳ ಸ್ಪೀಡಾಗಿ ಬರ್ತೈತಿ ರೀ.
ಹಾಂ ಹಾಂ ಹಾಂ, ಹೌದು ಅಲ್ರಿ. ಮತ್ತು ಅದು ರೀ ಚೊಗಸಿ ರೀ?
ಸೊಗಚಿ ಸರ್ ನಿಮ್ಗೆ ಫಸ್ಟ್ ಟೈಮ್ ಕಟಿಂಗ್ ಅದು 4 ಮಂತ್ ಆಗ್ತೈತಿ.
4 ತಿಂಗಳು ತೊಗೊಂಡ್ರೆ
ಆಮೇಲೆ ಒಂದು ತಿಂಗಳಿಗೆ ಒಂದು ಕಟಿಂಗ್ ಬಂದೇ ಬರ್ತೈತಿ.
ತಿಂಗಳಿಗೆ ಒಂದು ಕಟ್ಟಿಂಗ್ ಬರುತ್ತೆ.
ಹಾಂ
ಹಾಂ ಹಾಂ, ಅದ್ರದ್ದು ಏಜ್ ಎಷ್ಟು ಲಿಮಿಟ್?
ಸರ್, ನಿಮ್ಗೊಂದು 3ರಿಂದ 4 ವರ್ಷ ಬರ್ತೈತಲ್ಲ. ಹಾಂ, ಇವೆಲ್ಲ ಏನು ಮಾಡಿದ್ವಿ ಎಲ್ಲ ಕ್ರಾಪ್ನು 3ರಿಂದ 4 ವರ್ಷ.
3ರಿಂದ 4 ವರ್ಷ ಬರ್ತದೆ.
ಇದು ನಮ್ಮ ಹೊಲಕ್ಕೊಂದು ಬೇಲಿದ್ದಂಗೆ, ಯಾರು ಬರುವ ಯಾವ ದನ ಕರು ಒಳಗೂ ಬರಂಗಿಲ್ಲ. ಮತ್ತು ನಮಗೆ ಇದ್ರೊಳಗೆ ಐತಲ್ಲ ಮರಿಗಳಿಗೆ ಎಷ್ಟು ಬೇಕು, ಆಡುಗಳು ಎಷ್ಟು ಬೇಕು, ಅದನ್ನು ಜೀಲಿ ಬರುತ್ತೆ ನಮಗೆ.
ಹೌದು ರೀ. ಹ್ಞೂ ಹ್ಞೂ ಹಾಕೊಂಡಿರಿ.
ಇಷ್ಟೇ ಸರ್. 6 ಸಾಲದವು ರೇಷ್ಮೆ ಬರೀ 370 ಆಗಿದಾವೆ ಇವು.
ಹಾಂ
ದಿವ್ಸಕ್ಕೆ ಒಂದು 5 ಗಿಡ ಹೊಡೆದ್ರು ಒಂದು 2.5 ತಿಂಗಳಿಗೆ ಈ ಎಂಡಿಂದ ಈ ಎಂಡಿಗೆ ಬರ್ತೈತಿ ಕಟ್ ಮಾಡ್ಕೋತ.
ಹಾಂ ಹಾಂ ಹಾಂ
ಲಾಸ್ಟ್ ಅದು ನೋಡ್ರಿ, ಕಟಿಂಗ್ ಫಸ್ಟ್ ಕಟಿಂಗ್ ಮಾಡೀನಿ, ಅದು ಬರಾಕ್ತೈತಿ.
ಹಾಂ ಹಾಂ, ಅದೊಂದು ತಿಂಗಳು ಸ್ಟಾರ್ಟ್ ಆಗ್ಬಿಡ್ತದೆ.
ಅದೊಂದು ತಿಂಗಳದಾಗ ಬಂದ್ಬಿಡ್ತೈತಿ ಅದು. ಹಾಂ
ವಾಪಸ್ಸು ಇದು ಮುಗಿಯಾನ ಇದು ಸ್ಟಾರ್ಟ್ ಆಗತ್ತೆ, ಇದು ಮುಗಿಯಾನ ಅದು ಸ್ಟಾರ್ಟ್ ಆಗತ್ತೆ.
ಹಾಂ ಸರ್, ಈಗ ನೋಡ್ರಿ ಹೆಂಗೈತಿ. ಫಸ್ಟ್ ಕಟ್ ಮಾಡಿದ್ದು ಸ್ವಲ್ಪ ದೊಡ್ಡದೈತಿ, ನೆಕ್ಸ್ಟ್ ಅದಕ್ಕೆ ಸಾಂದೈತಿ, ಅದು ಈಗ ಚಿಗ್ಲಾಗ್ತೈತಿ.
ಹಾಂ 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 ಹಾಂ
ಇದು ಇನ್ನೂ ಚಿಗಿತಿಲ್ಲ, ನಿನ್ನೆ ಕಟ್ ಮಾಡಿರೋದು.
ಹಾಂ ಹಾಂ
ಇದು ಹೋಗಿ ಹೊಟ್ಟೆ ಪೂರ್ತಿ 350 ತೆಗೀರಿ, 2.5 ತಿಂಗಳು ಆಗ್ತೈತಿ ಇದು ಡೈಲಿ 5 ಗಿಡ ಹೊಡೆದ್ರೆ.
ಹಾಂ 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 ಹಾಂ.